ಮಾತೆರೆಗಳ ಸೊಲ್ಮೆಲು Chandana Vahini ಅರ್ಪಣೆ ಮಲ್ಪನಂಚಿತ್ತಿನ Sodara Siri ತುಳುವ ಯಜ್ಞದ ಇನ್ನಿತ್ತ ಈ ಸಂಚಿನ ಕಲೆನ್ ಮಾತೆರೆಲ್ಲ ಮೋಕ್ಯದ ಉಡಲ್ಡು ಎದುಕೊನೊಂದುಲ್ಲೆ. ಮೊದಲು ನಮ್ಮ ತುಳುನಾಡು ಒಂಜಿ ಪಾತೆರ ಉಂಡು. ತುಳುನಾಡ್ದ ಲೋಕ ಪುಗಾರ್ತೆ ತೊಂದಿನ ಚಿತ್ತಿನ ಒಂಜಿ ಯಕ್ಷಗಾನದ ಕ್ಷೇತ್ರ ತುಳುನಾಡ ಅಲ್ಪದೊಂಜಿ ಪ್ರಸಂಗ ಶ್ರೀದೇವಿ ಮಹಾತ್ಮೆ ಅಗರಿ ಶ್ರೀನಿವಾಸ ಭಾಗವತರು ಬರಿತಿನಂಚಿತ್ತಿನ ಆ ಒಂಜಿ ಪ್ರಸಂಗ ಇನಿಕ್ಲ ತುಳುನಾಡು ಮಾತ್ರ ಬೇತೆ ಬೇತೆ ಕಡೆಟ್ಟು ಪ್ರದರ್ಶನ ಆವನಂದನ ಬಹುಶಃ ಒಂಜಿ ರೀತಿಯ ಗಿನ್ನೆಸ್ ದಾಖಲೆನ್ ಬರೀತಿನ ಅಂಡ ಇನಿಕ್ಲ ಎರೆಗ್ಲಾವು ಬೆಕ್ಕ ಸುಜಿ ಬೊಡಿ ಪೋಪುಜಿ ಅಂಚಿತ್ತಿನ ಶಕ್ತಿ ಆ ಪ್ರಸಂಗಗೊಂಡು. ನನ್ನ ತುಳುತ ರಂಗಭೂಮಿನ ತುಳುಂದಾಂಡ ಅಲ್ಪದ ಒಂಜಿ ನಾಟಕ ಬಯ್ಯ ಮಲ್ಲಿಗೆ. ಬಯ್ಯ ಮಲ್ಲಿಗೆ ನಾಟಕ ಬಹುಶಃ ಕರೆನೊಂಜಿ ಐವತ್ತ ಆಜಿ ವರ್ಷೋಡು ಇರುವತ್ತ ಎಡುಮ ಸಾವಿರದ ಹೆಚ್ಚ ಪ್ರದರ್ಶನ ತೂತುಂಡ್ಗೆ ಆಂಡಲ ಇನಿಕ್ಲ ಆ ಬಯ್ಯ ಮಲ್ಲಿಗೆ ನಾಟಕ ತೂವರೆ ಒಲ್ತುಲ್ತುರುದು ಜನ ಬರ್ಪೇರು. ಅಂಚಿತ್ತಿನ ಒಂಜಿ ವೈಪು, ಅಂಚಿತ್ತಿನ ಒಂಜಿ ಸಗತಿ, ಅಂಚಿತ್ತಿನ ಒಂಜಿ ಸಾಮರ್ಥ್ಯ, ಅಂಚಿತ್ತಿನ ಒಂಜಿ ಚಮತ್ಕಾರ ಆ ನಾಟಕಂಡು. ಆ ನಾಟಕನು ಬರಿತಿನಾರು ಬೇತೆರ್ಲತ್ತು ನಮ್ಮ ತುಳುನಾಡ್ದ ಒಂಜಿ ಮಲ್ಲ ಆಸ್ತಿ ಡಾಕ್ಟರ್ ಸಂಜೀವ ದಂಡಕೇರಿ. ಇನಿತ್ತ ಈ ಬಿನ್ನಾದಿಗೇಡು ಆರು ಓಲಗಾತೇರು ಅರ್ಡ ಪಾತೆರ ಕಥೆ ಮಲ್ಪರಲ್ಲ ನಿಕಲ ಮಾತೆನ ಪರವಾದ್ ಡಾಕ್ಟರ್ ಸಂಜೀವ ದಂಡಕೇರಿ ಮೆರೇನು ಮೋಕಿಡೆದುಕೊನೊಂದುಲ್ಲ.
ಮಾತ್ರೆಗಳು ನಮಸ್ಕಾರ.
ಮೊದಲೇ ಡಾಕ್ಟರ್ ಸಂಜೀವ ದಂಡಕೇರಿ ಆರು ಪುದರ್ದ ಲೆಕ್ಕನೆ ವೃತ್ತಿಡು ಆಯುರ್ವೇದ ವೈದ್ಯರಾದಿತ್ತಿನಾರು. ಐತ ಒಟ್ಟುಗು ಪ್ರವೃತ್ತಿಡು ತುಳು ರಂಗಭೂಮಿನ ಬಾರಿ ಎತ್ತರಗು ಮಿತ್ತರಗು ಮುಟ್ಟಾದಿನಾರು. ಸಾರತ್ತ ವರ್ಮುನತ ಆಸ್ಪತ್ರ ಅಡ್ನೆ ಇಸ್ವಿಡು ಕಲ್ಪಂದಿ ತಿಮ್ಮೆ ಬನ್ನಂಚಿತ್ತಿನ ತುಳು ನಾಟಕನ ಬರೀತಾರೆ. ಐದು ದುಂಬಲ ಮೂಜಿ Kannada ನಾಟಕವನ್ನು ಬರೀತಾರೆ. ವಿಶೇಷವಾದ ಚಂದ್ರಿಕಾ ಉಪ್ಪರೆ, ಮಸಣದ ಮನೆ ಉಪ್ಪರೆ, ವಿಧಿ ಲೀಲೆ ಉಪ್ಪರೆ ಐದು ಒಕ್ಕ ತುಳು ನಾಟಕಲೇನು ಬರೆಯರು. ಸುರುಕಾದ ಕಲ್ಪಂದಿ ತಿಮ್ಮೆ ಅಂಚನೆ ಬೇತೆ ಬೇತೆ ನಾಟಕವನ್ನು ಬರೆಯರು. ಐಟ್ಲ ವಿಶೇಷವಾದ ಏನು ಸುರುಟೆ ಪನ್ಲೆಕ್ಕನೆ ನಮ್ಮ ಇಡೀ ತುಳು ರಂಗಭೂಮಿಡು ದಾಖಲೆ ಬರೀತಿನ ಚಿತ್ತಿನ ಬಯ್ಯ ಮಲ್ಲಿಗೆ ಒಪ್ಪರೆವು, ಗಂಗಾರಾಮ ಒಪ್ಪರೆವು, ಅತ್ತ ನನ್ನ ಸರಸ್ವತಿ ಒಪ್ಪರೆವು, ಬೊಳ್ಳಿ ಮೂಡು ಇಂಚಿತ್ತಿನ ಅದ್ಭುತವಾದ ಇರುವತ್ತ ಆಜಿ ನಾಟಕಗಳನ್ನು ಕೊಡ್ತಿನ ಡಾಕ್ಟರ್ ಸಂಜೀವ ದಂಡಕೇರಿ ಅರಡ ಪಾತ್ರಕಥ ಮಲ್ಪಂಚಿತ್ತಿನ ಪೊರ್ತು. ವಿಶೇಷವಾದ ಹಿರಿಯ ಸಾಧಕರು ತೌಳವ ಸೇರಿನಂಚಿದ್ರೆ ಬೇತೆ ಪ್ರಶಸ್ತಿ ಗೆದ್ದಿನ ಅರ್ನ ಪಾತ್ರೆಗೆನ್ಗ ವೃತ್ತಿಡು ಆಯುರ್ವೇದ ವೈದ್ಯರಾದಿತ್ತಿನಾರು. ಈ ನಾಟಕ ರಂಗದ ವೈಪು ಎಂಚ ಬತ್ತನ್?
ಎಂಕ್ ಪನ್ನಗ ಯಾನ್ ಎಲ್ಲಿ ಎಂಕ್ ಜೋಕುಲು ಉಪ್ಪುನಗ ಎಂಕ್ಲೆಗ್ ಇತ್ತದಕ್ಕ ಸಿನಿಮಾ ಸೀರಿಯಲ್ದೆಲ್ಲ ಇತ್ತಿಜಿ, ಖಾಲಿ ರಂಗಭೂಮಿ ನಾಟಕ ಅಲ್ಪ ಅಲ್ಪ ನಾಟಕಗಳು ಸಂಸ್ಥೆಗಳು ಬೊಕ್ಕ ಆಟ ಯಕ್ಷಗಾನ ಇಂಚಿನ ಮಾತ್ರ ತೀಯರ್ತಕ್ಕು ಇಂಚಿನ ಮಾತ್ರ ಅಪ್ಪಗ ಮಲ್ಲ ಜನಗಳಿಗೆ ಒಂಜಿ ಎಂಟರ್ಟೈನ್ಮೆಂಟ್ ಕೊರೊಂದಿತ್ತೆ ಮಸ್ತ್.
ಹ್ಞೂ ಹ್ಞೂ ಹ್ಞೂ
ಯಾನ್ ಮಸ್ತ್ ಆಟದ ತೂತೆ ಬೊಕ್ಕ ಮಸ್ತ್ ನಾಟಕಗಳು ನೆಟ್ಟಿ ಏರಿಯಾ ಪೂರ ನಾಟಕ ಎಂಕುಲು ನಾಟಕ ಅಣಕ ಸಾಧಾರಣ ಒಂಜಿ ಪತ್ತು ಮೈಲ್ ಮುಟ್ಟಲ ಎಂಕುಲು ಪೋತಿನ ಒಂದು ತೂಯರೆ ಆಟಲ ಅಂಚಿನೆ ಬಯ್ಯಾಡ್ ಪಿದಂಡ ತೂಟೆ ಬತ್ತೊಂದು ಬೊಕ್ಕ ಪುಲ್ಯಕಾಂಡೆ ಬುಲ್ಪಾಯಿ ಬೊಕ್ಕ ಎನ್ಮಾಂಟೆ ಇಲ್ಲದೆ ಬತ್ತು ಮುಟ್ಟ ಆತೆ ಮುಟ್ಟ ಎಂಕುಲು ಸುರತ್ ಕಲ್ಲು ಇಂಚಿ ಪೂರ ಆಟೋ ಪೋನುತ್ತ ಅವನು ಪೂರ ತೂದು ಇಲ್ಲಲ್ಲಿ ಬತ್ತು ಪೂರ ನಲಿಪೆರಂಡು ಅಂಚಿನ ಆ್ಯಕ್ಟ್ ಮಲ್ಪೆರಂಡು ಪೂರ ಜವಣಿಯರನ್ನ ಫಲಯಲ್ಲು ನಿರಕರ ತೆಂಗು ಜೋಕುಲು ಒಟ್ಟು ಒಟ್ಟಿಗೆ ಸೇರ್ದು ಅಂಚೆ ಇಂಕ ಒಂಜಿ ನಾಟಕ ಬರೆಯೋಡು ಪನ್ಪಿನ ಒಂಜಿ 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 ಮನಸ್ಸು ಬತ್ತನ.
ಓಹ್ ಹಾಂ ಮನಸಾಂಡ್. ಹಾಂ
ಬೊಕ್ಕ ಯಾನು ಮಸ್ತ್ ಎಂಕುಲ ಈ ಅಡ್ಡು ರಾಮ ಮಂದಿರೋಡು ವಾಚನ ಒಂದುತ್ತನು ಪುರಾಣ ವಾಚನ ರಾಮಾಯಣ ಮಹಾಭಾರತ ದೇವಿ ಮಹಾತ್ಮೆ ಇಂಚಿನ ಪುರ ಪುರಾಣ ವಾಚನನು ಪೊಳಲಿ ಶಂಕರನಾರಾಯಣ ಶಾಸ್ತ್ರಿ ಬಾರಿ ಪುದಾರ್ದಾರ ಕೇಂದ್ರ ಪರ ಆರು ಅರ್ಥ ಬಣ್ಣೊಂದಿತ್ತಿರು ಅರ್ನ ಅರ್ಥಧಾರಿಕೆ ಬಣ್ಣವು ಏರಿಗಳ ಮೈ ಇರ್ಮನೆ ಅಂಪಿನ ಇಂಚಿನ ಅರ್ಥಧಾರಿಕೆ ಐಟ್ ಕೆಲವು ಸೀನುಲು ಪೂರ ಎಡ್ಡೆಡೆ ಬುಲಿಪುಣ ಅವು ಒಂದು ಪೂರ ಸೀನುಲು ಬಣ್ಣಗ ಎಂಕ್ ಕೆಲವು ನಾಟಕ ಬರೆಯರ ಒಂಜಿ ಪ್ರೋತ್ಸಾಹ ತಿಕ್ಲೆಕ್ಕ ಎಂಕ್ ಆ ಮುಖಾಂತರ ಯಾನು ನಾಟಕ ಬರೀತೀನಿ.
ಹಾಂ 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 ಅಂದ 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 ಖಂಡಿತ ಖಂಡಿತ. ಹಾಂ
ಬೊಕ್ಕ ಅವನು ಪೂರ ತೂದೆ ಯಾನು ನಾಟಕ ರಂಗಭೂಮಿ ಒಯ್ದೀನಿ
ಸುರುಟಿರ Kannada ನಾಟಕ ಬರೆಯರದೆ.
ಅಂದು.
ಹಾಂ
ಬೊಕ್ಕ Kannada ನಾಟಕ ಆತ ಸಕ್ಸಸ್ ಆಯ್ಜಿ ಒಂಜಿ ರಡ್ಡು ಪ್ರಯೋಗ ಆಂಡ್ ಬೊಕ್ಕ ಈಗ ತುಳು ಯಾನು ಬರೀನ ಪೂರ ನಾಟಕಲ ಸಕ್ಸಸ್ ಆಂಡ್.
ಹ್ಞೂ ಹ್ಞೂ
ಸುರು ಕಲ್ಪಂದಿ ತಿಮ್ಮೆ ಸುರು ಸುರು ಯಾನು ಶಾಲೆಡ್ ಏಳನೇ ಕ್ಲಾಸ್ ಪೂರ ಬರೀತೀನಿ ಅಂದು ಕೊಂಚಾಡಿ ಶಾಲೆಡ್ ಮಾಸ್ಟರ್ನಕ್ಲು.
ಕಲ್ಪಂದಿ ತಿಮ್ಮೆ ಪನ್ನ ನಾಟಕ ಶುರುವಾಂಡ್. ಹ್ಞೂ ಓ ಎಲ್ಲಿ ಟುಪುನೇ ಬರೀತಾರೆ. ಹಾಂ
ಅಪ್ಪ ಹಿಂಗೆ ಈ ನಾಟಕ ಕೆಲವು ವಿಷಯ ಎಂಕು ನಾಟಕ ಆ್ಯಕ್ಟ್ ಮಲ್ತದ್ದು ಎಂಕುಲು ಮುಲ್ಪ ಈ ಶಾರದಾ ಪೂಜೆ ದಪ್ಪ ಪೂರ ತೂಪ ಅಂತಾರೆ.
ಹ್ಞೂ
ಅಂಚಿನ ಮಾಸ್ಟರ್ ಬಂಡೇರು ಈ ಬರೆಯೋ ಯಾನು ನಾಟಕ ಬರೆಪೆ ಬಂಡೆ ಬರೆಯೋ ಬಂಡೇರು ಪ್ರೋತ್ಸಾಹ ಕೊರಿಯರು.
ಹ್ಞೂ
ಅಂಚೆ ಏಳನೇ ಕ್ಲಾಸ್ ಪುನಃ ಯಾನು ಕಲ್ಪಂದಿ ತಿಮ್ಮೆ ಬರೆದು ಯಾನೇ ಆ್ಯಕ್ಟ್ ಮಲ್ತಿತ್ತೆ.
ಹ್ಞೂ
ಅಂಚೆ ಜೋಕುಲು ಎಂಕುಲೆ ಆ್ಯಕ್ಟ್ ಮಲ್ತೆ ಭಾರಿ ಜನಕುಲೆ ಊರ್ದ ಜನಕುಲೆ ಪೂರ ಮೆಚ್ಚುಗೆ ಅಂದಲ್ಪ ಆಗಲು ಮಸ್ತ್ ಪ್ರೋತ್ಸಾಹ ಕೊರಿಯರು.
ಹ್ಞೂ
ಐದು ಪಕ್ಕ ಸ್ಟಾರ್ಟ್ ಆಯ್ತು ನಾಟಕ ಬರೆಯರೆ. ಐದು ಪಕ್ಕ ಎಂಕುಲು ಮೂಲ ಎಂಗ್ಲ ಕಂಡೋಡಿ ಒಂಜಿ ಬಾಲಕ ಕರ ವೃಂದವನ್ನು ಸ್ಥಾಪನೆ ಮಾಡ್ತಾರೆ ಜೋಕುಲು ಜವಣಿಯರು ಪೂರ ಜವಣಿಯರು ಪಂಡ ಒಂಜಿ ಹದಿನೈದು ವರ್ಷ ಪತ್ತು ಪತ್ತು ಪದ್ನಾರು ವರ್ಷದಾಗಲು ಪೂರ ಐಟ್ ಈ ಪೊಂಜನಕ್ಲೆ ಸೀರೆ ಕಟ್ಟದು ಬೊಕ್ಕ ಒಂದು ಮಂದಿರ ಪೂರ ಕಟ್ಟದು ನಾಟಕ ಮಲ್ಪರೆ ಶುರು ಅಂತ ಎಡ್ಡೆಡ್ಡೆ ನಾಟಕಗಳು ಅಲ್ಪ ಮಲ್ಪ ಎಂಕ್ಲೆಗ್ ಜನಗಳ ಊಟಗಳ ಮಸ್ತ್ ಪ್ರೋತ್ಸಾಹ ತಿಕ್ಕದು ನಾಟಕಗಳು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಅಂಚ ಅವು ದುಂಬು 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 ಪೋಂಡು.
ಹ್ಞೂ ಈರ್ನ ಇಡೀ ನಾಟಕದ ಬದುಕು ತೂರ್ನೊಂದು ರೈಟ್ ನೆಗತ್ತು ತೋಜಿನ ಒಂಜಿ ನಾಟಕ ಬಯ್ಯ ಮಲ್ಲಿಗೆ ಅವು ಬಹುಶಃ ಇನಿಕ್ಲ ಆಪುಂಡು ನಲ್ಲ ಎತೋ ಕಾಲ ಓರಿ ಉಂಡು ಖಂಡಿತವಾದ್ಲ.
ಹಾಂ ಅವು ಎಂಕ್ ಅವನು ಎನ್ನ ನಾಟಕ ಬರಿಬಿ ತೂದು ಎಂಕ್ ತುಂಬ್ಯದ ಒಂಜಿ ಸೆಟ್ಟು ಆರು ಬಾರಿ ಬೆನ್ನಿದಾರು ಪೂರ ಅಕ್ಲೆ ಇಲ್ಲಲ್ಪ ಆತಿನ ಒಂಜಿ ಕತೆನಾರು ಪಂತೀನಿ.
ಹ್ಞೂ ಹ್ಞೂ ಹಾಂ ಓಹೋ ಹಾಂ ಹಾಂ
ಅವು ಒರಿಜಿನಲ್ ಕತೆ.
ಅವು ಒರಿಜಿನಲ್ ಕತೆ, ಒಂಜಿ ಇಲ್ಲಲ್ಲಿ ನಡತಿನ ಕತೆ.
ಹಾಂ, ನಿಜ ಕತೆ ಅಂಚನೆ. ಹ್ಞೂ ಹ್ಞೂ
ದುಂಬುದ ಕಾಲ ರಿಚ್ಚಾದ ಈ ತಮ್ಮಲೆ ಮರ್ಮಲೆಗೆ ಪೂರ ಅಲ್ಪ ಹಾಲು ಮಲ್ಪುನ ಅವು ಐದು ಬೊಕ್ಕಲ ಇತ್ತು ನಾವು ಮಸ್ತ್ ಮಲ್ಲ ಮಲ್ಲ ಇಲ್ಲಲ್ಲಿ ಪೂರ ಅವು ಇತ್ತು, ಮಲ್ಲ ಜಾಯಿಂಟ್ ಫ್ಯಾಮಿಲಿ ಒಂದು ಇಚ್ಚ ಆಪಿನಿ ಪೂರ.
ತೊಂದರೆ ಬರ್ಪಿನ. ಹ್ಞೂ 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 ಒಂದು ಹಾಂ
ಅಂಚಿನಂಜಿ ಕತೆ ನಾರು ಪಂತೀನಿ ಬರೆಯೋಡು ಬಂದು ಅವನು ಯಾನು ಅವನು ಬರೆಯೋದಕ್ಕೆ ಆರು ಪ್ರೋತ್ಸಾಹ ಕೊರ್ನಿ ಅಂಚೆ ಬರೆಯದವು ಅವು ಸುರುತ್ತ ಸರ್ತಿ ಮಸ್ತ್ ಹಿಟ್ಟಾಂಡವು.
ಹ್ಞೂ ಹ್ಞೂ ಹ್ಞೂ
ಬೊಕ್ಕ ಯಾನು ಸರಸ್ವತಿ ನಾಟಕ ಎಂಕ್ ಮಂಜೇಶ್ವರದ ರಾಮಪ್ಪ ಮಾಸ್ಟರ್ ಬಂದಿತ್ತೀರು, ಆ ಮಂಜೇಶ್ವರಡು ಆರ್ನ ಶಾಲೆದ ಮುಖ್ಯೋಪಾಧ್ಯಾಯರು ಆರು ಬಂತೀನಿ, ಅದು ಅಲ್ತ ಎಮ್ ಎಲ್ ಎ ಅಲ್ಲ ಆರು ಪಂತೀನಿ ಸರಸ್ವತಿ ನಾಟಕದ ಕಥೆನ ಆರು ಪಂತೀನಿ.
ಹ್ಞೂ ಹ್ಞೂ ಅಂದು ಹ್ಞೂ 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 ಹಾಂ ಐತೆ ಇಲ್ಲೇ ಕೊಡ್ತೀರಿ ಇರೋನ್ ಬರೀ ಒಂದು ಪೋಯಾರು.
ಆರು ಬಲ್ಲಿ ಬಯ್ಯ ಮಲ್ಲಿಗೆ ಅಂದ್ ಅದು ಈರು ಅವನು ಬರೆಯೋಡು ಬಂದು ಒಂಜಿ ಫ್ಯಾಮಿಲಿ ಒಂಜಿ ಕುಟುಂಬಡು ನಡತಿನ ಆರು ಅಕ್ಲು ಪಂದುತ್ತೇರು.
ಹಾಂ ಹ್ಞೂ ಹ್ಞೂ ಹ್ಞೂ
ಅವನು ನಾನು ಕತೆಕಾದ ಆಧಾರವಾದ್ಯ ತಂದು ಅವು ಶುರು ಮಾಡ್ತೇವೆ ಬರೆಯಾರು
ಹ್ಞೂ ಹ್ಞೂ ಐದು ಹೆಚ್ಚಿನ ಯುವಕ ಮಂಡಲ ಪರೆ ಒತ್ತಂದಂಡ ಜವಣ್ಯರ್ನ ಕೂಟಲು ಪರೆ ಗೋಪನ ಕೊಡೊಂಜಿ ನಾಟಕ ಗಂಗಾರಾಮ್ ಅವಲ ಭಾರಿ ಯಶಸ್ಸು ಚಿತ್ರ ಒಂಜಿ ನಾಟಕ.
ಹಾಂ ಅಂದ್ ಅವು ಪಣ್ಣಗ ಇಲ್ಲಲ್ದ ಇಂಗ್ಲು ಪೂರ ಎಲ್ಲಿ ಪುಣ ತೂದು ಪುಣಗ ಮದ್ಮೆ ಬೊಕ್ಕ ಭಾರಿ ಬೆಗ್ಗಿ ಬಲ ಪ್ರೀತಿ ಇಪ್ಪೇರು, ಒಟ್ಟಿಗೆ ಇಪ್ಪೇರು, ಒಂಜೇ ಇಲ್ಲಲ್ಲ ಭಾರಿ ಸಂತೋಷ ಅನ್ಯೋನ್ಯ ಪ್ರೀತಿ ಇಪ್ಪೇರು.
ಹ್ಞೂ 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 ಹ್ಞೂ
ಆನ ಒಂಜಿ ರಡ್ಡು ಮದ್ಮೆ ಆಗಿ ಕೂಡಲೇ ಅವು ಟರ್ನ್ ಆಪೇರು ಅಕುಲು.
ಹ್ಞೂ
ಅದು ಪಂಜನತ್ತು ಏನು ಪಂಜನಲ್ಲಿ ದೂರ ದೂರನತ್ತು ಆನ ಟರ್ನ್ ಆಪೇರು.
ಖಂಡಿತ ಖಂಡಿತ. ಹ್ಞೂ ಹ್ಞೂ
ಅವು ಇತ್ತೆಲ್ಲ ಉಂಡು ಸಾಮಾನ್ಯ ಇತ್ತೆ ಇದ್ದು ಹೆಚ್ಚ ಇತ್ತೆ ಒಂಜಿ ಇಲ್ಲಲ್ಲ ಅಪ್ಪೆ ಅಮ್ಮೆ ರಡ್ಡು ಒಂಜಿ ಒಂಜಿ ಬಾಲೆ ಜನ ರಡ್ಡು ಬಾಲೆ ಆತೆ.
ಖಂಡಿತ ಖಂಡಿತ. ಹ್ಞೂ
ಎಂಗ್ಲೇ ಇಲ್ಲಲ್ಲ ಎಂಗ್ಲು ನಲ್ವತ್ತೈದು ಜನತ್ತ ಕುಟುಂಬ ನಲ್ವತ್ತೈದು ಜನ ಜವನಿಯರು ಪೂರ.
ಓಹ್, ಕೂಡು ಕುಟುಂಬಡು. ಹಾಂ ಹ್ಞೂ
ಅವತ್ತು ಎಂಗ್ಲು ರಾತ್ರಿ ಜಿಪ್ಪುನ ಪೂರ ಜಾಲಿ ದೊಂಪು ಬಾರ್ದು ಈ ನಿರೆಕರೆತ ಜವನಿಯರು ಎಂಗ್ಲ ದೋಸ್ತಿನಕುಲು ಶಾಲೆ ಪೋನ ಒಟ್ಟಿಗೆ ತಿನ್ನಕುಲು ಪೂರ ಅವತ್ತು ಒಟ್ಟಿಗೆ ಕುಲ್ಲೇರಂದು ಪೂರ.
ಹ್ಞೂ ಹ್ಞೂ
ಎಂಗ್ಲ ಮೈತಿದಿ ಬಾರಿ ಎಡ್ಡೆ ಎಡ್ಡೆ ಆರು ಬಾರಿ ಗುಣತ್ತಾರು.
ಹ್ಞೂ
ಅಂಚೆ ಏರು ಬತ್ತನೆಲ್ಲ ಇಲ್ಲ ಅದನ್ನು ನುಪ್ಪಾಡು ಅಂತಿರೋರು.
ಹ್ಞೂ ಹ್ಞೂ ಈರು ಕೂಡು ಕುಟುಂಬ ಅಂತ ಪಡ್ಡಾರ ಅಂಚ ತಿರುಗಿ ನಂಜಿ ಅಪ್ಪೆಮ್ಮನ ಪುದರ್ ಪನ್ಪುಂಡು ಅಗುಲು ದಾದ
ಅಂಚೆ ಮಸ್ತ್ ಜನ ಬರುವಂತೀರಿಲ್ಲ. ಹಾಂ ಎನ್ನ ಅಮ್ಮೇರು ಕೊರಗ ಪೂಜಾರಿ ಬಂದು ಕೃಷಿಗೆ ಬೊಕ್ಕ ಆಯುರ್ವೇದಿಕ್ ಮದ್ದು ಕೊರಂತೀರು, ಆ ನಾಟಿ ವೈದ್ಯರು.
ಹ್ಞೂ ಹ್ಞೂ ಹಾಂ, ನಾಟಿ ವೈದ್ಯರು. ಹಾಂ
ಐದಕ್ಕೆ ಎನ್ನ ಅಪ್ಪೆ ಇಲ್ಲದ ಯಜಮಾನ್ಜಾರು ಆರು ತೋಯಿ ಬಂದಾರ ಪುದಾರು
ಹ್ಞೂ ಹ್ಞೂ ಈರ್ನ ಅಮ್ಮೇರು ಪಂಡ ಜನ್ಮದಾತೇರು ನಾಟಿ ವೈದ್ಯರ, ಈರು ಆಯುರ್ವೇದ ವೈದ್ಯರ ಯಾರು?
ಅಂದು ಅಂದು ಐತ ಪ್ರೋತ್ಸಾಹನೆ ಪನ್ನಗ ಆರು ಕೆಲವು ಮ ಆರು ಅಂತ ಇಲ್ಲಿ ಯಾನೆ ಎಲ್ಲಿ ಪುಣಗ ಎಂಗ್ಲು ಏಳು ಜನ ಜೋಕುಲು ಏಳು ಜನ ಜೋಕುಲು ಯಾನ್ ಲಾಸ್ಟ್ ಅಂಚ ಯಾನ್ ಎಲ್ಲಿ ಪುಣಗ ಆರು ತೀರ್ಬೋತೀರು ತೀರ್ಪಣಗ ಇಂಕ ಮರ್ದಲಿನ ಪೂರ ಆರು ಪಂಡೇರು ಪೂರ ಅರ್ನ ಮರ್ದಲು ಪೂರ ಇಂಕ ಪಂಡೇರಿ ಕುರುಡು ಬಂದು ಅಂಚೆ ಕೊರ್ನ ಇಂಕ ಒಂದು ಯಾನ್ ಶಾಲೆಗೆ ಏಳನೇ ಕ್ಲಾಸ್ ಒಂಬತ್ತನೇ ಕ್ಲಾಸ್ ಪೋಣಗನೇ ಯಾನ್ ಮರ್ದು ಕೊರುವಂತೆ ಆರ್ನ ಆಯುರ್ವೇದಿಕ್ ಮರ್ದು ಅಂದ್.
ಆಯ್ತಾ? ಹ್ಞೂ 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 ಹಾಂ ಹ್ಞೂ ಹ್ಞೂ ಓ ಅಂಚ. ಹಾಂ ಹಾಂ ಹ್ಞೂ ಹಾಂ
ಅಪ್ಪ ಇಂಕ ಗುಡ್ಡೆ ಅದು ಕಣಪಿನಿ ಕೆತ್ತಿಲೆ ಪೂರ. ಅಪ್ಪ ಎಕ್ಸಿಮಮ್ ಒಂದೊಂಜಿ ಮೇವರೋಗ ಬಣ್ಣ ಅಂತೀರ ಅವನು ಎಕ್ಸಿಮಮ್ ಬಂದು ಅವು ಇತ್ತು ಐಬಕ್ಕ ಅವನು ಜೋರಾಂಡ ಕುಷ್ಠಗು ಸೇರುನು ಬಂದು ಅಂಚ ಅವನು ಐಕ್ ಮರ್ದು ಇಂಗ್ಲೀಷ್ ಮರ್ದಿತ್ತಿಜಪ್ಪ ಆ ಟೈಮ್ ಇತ್ತ ಬರುಂಡು ಅದು ಮರ್ದಿತ್ತಿಜಿ.
ಹಾಂ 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 ಓಹೋ ಹಾಂ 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 ಅಂದ ಅಂದ ಹಾಂ ಹ್ಞೂ
ಅವಾಗ ಎಂಗ್ಲ ಒಂಜಿ ಕಷಾಯ ಇತ್ತು ಅದು ಮಲ್ತೊಂದು ಈ ನಾಟಿದ ಒಂದು ಗುಡ್ಡೆ ಬೋದು ಒಂಜಿ ಬೇರೆ ಅಂತಂದತ್ತು ಐಟ್ ಕಂಪ್ಲೀಟ್ ಗುಣ ಹೊಂದುತ್ತಂಡು.
ಹ್ಞೂ ಹ್ಞೂ ಓಹೋ ಹಾಂ.
ಈ ಅದಕ್ಕೆ ಬೊಂಬೈದು ಬರೋ ಜನ ಇತ್ತೆ ಕದ್ರಿ ಗುಡ್ಡೆಡು ಒಂಜಿ ಮರ ಉಪ್ಪುಂಡು ಇಜ್ಜಿಂಡ ಇಜ್ಜಿ.
ಇತ್ತೆ ಅವು ತಿಕ್ಕುಟೆ ಆ ಕೆತ್ತೆಲು ಒಂದು ಬರ. ಹಾಂ, ದೇವಣ್ಣ ಸುಮಾರು ಇಂಚಿನ ಮರ್ದುಲು ಅಲಿಯಾಂತರ ಆತನ ಅಲ್ಲಿಂದ ಹಾಂ.
ಅಂದ್ ಕದ್ರಿ ಗುಡ್ಡೆಡು ಒಂಜಿ ಮರ ಉಂಡು, ಕಲ್ಲು ದೈಕುಲು ಉಂಡು, ಬೇತೆ ಓಲ್ ಇಜ್ಜಿ ನೆಟೆ ಪೂರ ಓಲ್ಪಲ ತಿಕ್ಕುಜಿ.
ಹ್ಞೂ ಹ್ಞೂ ಹ್ಞೂ
ಐದು ಯಾನು ಕೊರಂತೆ ಅವನು ಐದು ಬೊಂಬೈಗೆ ಬೊಂಬೈದು ಜನಕುಲು ಬರ ಬರಂತೀರಿ ಕೊನೆಯಾರೆ ಒಮ್ಮೊಮ್ಮೆ ಪಾರ್ಸೆಲ್ ಬಂದಿತ್ತನು.
ಹ್ಞೂ ಹ್ಞೂ ಹ್ಞೂ
ಐದು ಬೊಕ್ಕ ಅಂಕಲೆಗ್ ಗುಡ್ಡೆಡು ತಿಕ್ಕುಜಿ ಬಂದು ಎಂಕುಲು ಯಾನ ಬೊಕ್ಕ ಈ ಮೊಗುಲೆ ಕಾಡ್ನಕ್ಲು ಮೊಗುಲು ಮದ್ದದ ಬೇರು ಗಣಪಿನಕ್ಲು ಉಲ್ಲೇರು ಮಾರ್ಕೆಟ್ ರೋಡ್ ಅಗಲ ಗುರಿಯ ಅಗೋಲ್ದಾನೆ ಮಲ್ತೀರಿ ಗೋಲಿದ ಮಿಸ್ ಗುರಿ ಗೋಲ್ದ ಕೆತ್ತೆ ಗೋಲ್ದ ಕೆತ್ತೆ ದತ್ತು ಕೊರ್ನಾಗ ಅವು ಆತ ಫಲಿತ್ ಎಂಕ್ ತುಯ್ಯ ಅಂದಾಜು ಮಲ್ತೆ ಅಂದಾಜು ಮಲ್ಪ ಮಿಸ್ ಆತ ನಾವು.
ಹ್ಞೂ ಹಾಂ ನಾನು ಹಾಂ ಹಾಂ ಹ್ಞೂ ಹ್ಞೂ
ಐದು ಬೊಕ್ಕ ಯಾನ ಮಲ್ಪುನ ಬುಡಿ ಅವನು ಬೊಕ್ಕ ಆಯ್ತಾ ಒಂದೊಂದು ಯಾನು ಬೇತಗ್ಲೇ ಬಂಡೆ ನಿಕುಲು ಓಲ ತಿಕ್ಕಂದ ಬ ಒಂದು ಮಲ್ಪುಲೆ ಬಂದು ಅವನು ಯಾರು ಎರಡು ಮೂರು ಸರ್ತಿ ಟಿ ವಿಡಿ ಬಂತೆ ಏನೋ ಮಲ್ತದೆ ಅವು ಮಲ್ತದೆ.
ಹ್ಞೂ ಹಾಂ ಅನ್ಪುರ ಪಂಡು ಬರ್ತಾರೆ. ಹ್ಞೂ ಹ್ಞೂ ಹ್ಞೂ
ಇತ್ತೆ ಕೆಲವು ಜನ ಮಲ್ತೊಂದಿಲ್ಲ ತಕುಲಿ
ಇರ್ನ ನಾಟಕನೇ ಬೊಕ್ಕ ಸಿನಿಮಾಲಂಡು ವಿಶೇಷವಾದ ಆ ಸಿನಿಮಾ ಒಂದು ಬಯ್ಯ ಮಲ್ಲಿಗೆ ಅವಳು ಒಂಜಿ ದಾಖಲೆ ಬರೆಂಡು ಒಂಜಿ ರೀತಿಡು.
ಬಯ್ಯ ಮಲ್ಲಿಗೆ.
ಈತ ಕುಡೊಂಜಿ ಪನೊಡೈನ ಸಂಗತಿ ನಮ್ಮ Kannada ಸಿನಿಮಾ ತುಣುಂದಾಂಡ ರವಿಚಂದ್ರನ ಕನಸುಗಾರ ರವಿಚಂದ್ರನ ಸಿನಿಮಾದ ಟೈಟಲ್ ತುಣುಂದಾಂಡ ಕತೆ, ಚಿತ್ರಕತೆ, ಸಂಗೀತ, ನಿರ್ದೇಶನ, ನಿರ್ಮಾಣ ಪೂರ ರವಿಚಂದ್ರನ್. ಅಂಚೆನೆ ತುಳು ಸಿನಿಮಾಡು ಒಂಜಿ ಬರ್ತದೆ ಮೇರ ಪದರ ಅಂಚನೆ ಬರ ಕತೆ, ಚಿತ್ರಕತೆ, ಸಂಭಾಷಣೆ, ಬೊಕ್ಕ ನಟನೆ, ನಿರ್ಮಾಣ ಪೂರ ಡಾಕ್ಟರ್ ಸಂಜಯ್ ಸಂಜೀವ ದಂಡಕೇರಿ.
ಐಟ್ ಯಾನ್ ಪಿಕ್ಚರ್ ಮಲ್ಪುನಗ ಎಂಕ್ ಪಂಡ್ರಿ ಬಾಯಿನ ಒಂಜಿ ಅಪ್ಪೆನ ರೋಲ್ ಮಲ್ಪೋಡು ಬಂದಿತ್ತು.
ಹ್ಞೂ ಹ್ಞೂ
ಎಮ್ ಎನ್ ಲಕ್ಷ್ಮೀದೇವಿ ಆರು Kannada ಚಿಕ್ಕಮ್ಮನ ರೋಲ್ ಮಲ್ಪೋಡು ಬಂದಿತ್ತು.
ಹ್ಞೂ ಹ್ಞೂ ಜಯಮಾಲ ಅಂದ್ ಬಹುಶಃ ಐದು ಬಕ್ಕ ಇಡೀ Kannada ಹ್ಞೂ
ಜಯಮಾಲ ಮಲ್ತೀರು ಅಂದ್ ಜಯಮಾಲ ಆಂದ ಇದು Kannada ಮಿತ್ತು ಬರ್ತೀನಿ ಅವು ಆರು ಪನ್ನಗ ಐತಾರಿಗೆ ಆ ಪಿಕ್ಚರ್ ರಾಜ್ಕುಮಾರ್ ಮೆಡ್ರಾಸಲ್ಲಿ ತೂದುತ್ತೀರಿ ಪನ್ನಗ ಎಂಕುಲು ಸೆನ್ಸರ್ಗೆ ಪೋನಾಗ ಪಟ್ಟಾಭಿ ನಮ್ಮ ಬಾರಿ ದೋಸ್ತಿ ಅಂದ್ ಆರಲ್ಲಿ ಎತ್ತದು ರಾಜಕುಮಾರ್ ಬತ್ತು ವೀನಸ್ ಸ್ಟುಡಿಯೋ ಬತ್ತವನು ಇಡೀ ಪಿಕ್ಚರ್ ತೂತೀರು ಅಂಚ ಆರೆಗ್ ಎಡ್ಡೆ ಬೊಕ್ಕ ಐಟ್ ಚಿತ್ರಾಂಜಲಿ ಮೊಕುಲು ಎಡ್ಡೆ ಎಡ್ಡೆ ಆ್ಯಕ್ಟರ್ಸ್ ನಕ್ಲು
ಹ್ಞೂ ಹಾಂ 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 ಆರೂರು ಪಟ್ಟಾಭಿ. ಹಾಂ ಹ್ಞೂ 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 ಇರ್ ಪಂಡರ್ ವರನಟ ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣವರೊಂದು ಇಡೀ ಕರ್ನಾಟಕ ಪನ್ಪುಂಡು ಆರೇ ಮೆಚ್ಚಿದಿನ ಸಿನಿಮಾ ಇರ್ನಂತ ಹಾಂ
ಅಂದ್ ಬಯ್ಯ ಮಲ್ಲಿಗೆ ಅಂತೂದು ಅರೆ ಖುಷಿ ಆತು. ಬೊಕ್ಕ ಹೀರೋಯಿನ್ ನಕ್ಲೆಲ್ಲ ಸೆಲೆಕ್ಟ್ ಮಲ್ತು ಇತ್ತೀರು ಆರೆ ಅರೆಗೆ ಭಾರಿ ಖುಷಿ ಆತು ಅಂತದ್ದು.
ಹ್ಞೂ ಹ್ಞೂ ಹ್ಞೂ
ಅಂಚೆ ಬೊಕ್ಕ ಅವು ನಾಟಕನೇ ಭಾರಿ ಫೇಮಸ್ ಅಪ್ಪಗ ಮಾತ್ರ.
ಖಂಡಿತ ಖಂಡಿತ. ಹಾಂ
ಅಪ್ಪ ಪಿಕ್ಚರ್ ಮನ್ಪುನಾಗ ಪಟ್ಟಾಭಿಗೆ ಆರು ಬೈಲೂರ್ದಾರು ಅರೆಗಾರನ ಪಲಾಯನಕುಲು ಪೂರ ಫೋನ್ ಮಲ್ತಿತ್ತೇರಿ ನಮ್ಮ ಜಾಗ್ರತೆ ಮಲ್ತನು ಅವು ಪುತಾರ್ದ ನಾಟಕ ಆಮಿನಿ ಮಲ್ಪೆರೆ ಬಾಳ
ಹ್ಞೂ ಹ್ಞೂ ಹಾಂ ಖಂಡಿತ ಖಂಡಿತ. ಇನಿ ಮಸ್ತ್ ಜನ ಪೋಡಿ ನೈಕಾತ್ರ ಅವೇ ಅಂಚಿದಿನ ನಾಟಕನು ಭಾರಿ ಜಾಗ್ರತೆ.
ಅಂದು ಆಲಾದರು ಅಂದು ಬೊಕ್ಕ ಆಯ್ತು ಬೋತಿನ ಆ್ಯಕ್ಟರ್ಸ್ ಎಂಕ್ ತಿಕ್ಕಿರಿ ಎಡ್ಡೆ ಎಡ್ಡೆ ಆ್ಯಕ್ಟರ್ಸ್ ನಕುಲು ಇತ್ತೀರು ಪೂರ ಎಂಟ್ರಿ ಅಂಚ ಪೂರ ಅಂಚ ನಾಟಕ ಅವು ಸಿನಿಮಾ ಸಕ್ಸಸ್ ನಾವು.
ಹ್ಞೂ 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 ಹ್ಞೂ
ಆಂಡ ಖರ್ಚು ಜಾಸ್ತಿ ಆತನ ಮಾತ್ರ.
ಹ್ಞೂ
ಅವು ರಡ್ಡರೆ ತಿಂಗಳದ ಶೂಟಿಂಗ್ ಆತನ ಎಂಕ್ ಐಟ್ ಪೂರ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಅಪಗ ಈ ಉಡುಪಿ ಕಾಸರಗೋಡು ಪೂರ ಇಜ್ಜಿ, ದಕ್ಷಿಣ ಕನ್ನಡ ಜಿಲ್ಲೆ ಪಂಡ ಪೂರ ಪೂರ್ಲ ಪೂರ ಐತ ಪೂರ ದೇವಸ್ಥಾನ ತೂಪದ ಎಂಕುಲು ಮಾತ ದೇವಸ್ಥಾನ ಪಂಡ್ರಿಬಾಯಿ ಬೊಕ್ಕ ಅಂದು ಬೊಕ್ಕ ಈ ಮಕ್ಕಳು ಪೂರ ಬರ್ತದೆ.
ಹಾಂ ಹ್ಞೂ ಒಂಜಿ ಅವಿಭಜಿತ ಜಿಲ್ಲೆ ಅದು. ಹ್ಞೂ ಓಹೋ ಹೋ ಭಯ ಮಲೆ. ಹ್ಞೂ ಎಮ್ ಎನ್ ಲಕ್ಷ್ಮೀದೇವಿ. ಹ್ಞೂ
ಬೊಕ್ಕ ಹನುಮಂತ ಹನುಮಂತ ಆಚಾರ್ಯ ಆರಿತ್ತೇರು.
ಹ್ಞೂ ಹ್ಞೂ
ಅಂಚೆ ಮಾತೆಲ್ಲ ಆಗಲು ದೇವಸ್ಥಾನ ಬತ್ತು ದೇವಸ್ಥಾನ ಶೂಟಿಂಗ್ ಆತಿ ಮಾತ್ರ ಸಾಂಗ್ ಇತ್ತು ಪೂರ ಇತ್ತು.
ಹ್ಞೂ ಹ್ಞೂ
ಪಂಡ್ರಿ ಬೇಲೆ ಎಡ್ಡೆ ಆ್ಯಕ್ಟ್ ಮಾಡ್ತಿದ್ದೆ ರೈಟ್. ಆಂಡ ಎಂಕ್ ಅವು ಭಾರಿ ಸಕಾಯ ಹಾಕು ಬೈದಿನ ಪೂರ ಒಟ್ಟಾಚಿ ಕಾಸು ಗಂದತ್ತು ಅಂಚ
ಖಂಡಿತ. ಕೊಣಂಜಿರ್ನ ಸಿನಿಮಾ ಬಳ್ಳಿ ದೊಟ್ಟ ಐತ ಬಗ್ಗೆ ಪನೋಡೆ ತುಳುತ್ತ ಪದ್ನಾಜಿನೇ ಸಿನಿಮಾ ಪದ್ನಾಜಿ ಬನ್ನಕ್ಕೆ ಒಂಜಿ ವಿಶೇಷ ಮಾನಾದಿಗೆಂಡು ತುಳು ಬದುಕಡು ಐತ ಒಂಜಿ ಪದ್ಯ ಅಂತೂ ಇನಿಕ್ಲ ಓಲ್ ಪಂಡಲ ಕೇನು ದಾನೆ ಪಣ್ಣೆ.
ದಾನೆ ಪಂಡೆ ಅಂದು ಬಲ್ಲಿ ದೊಡ್ಡದ
ಹಾಂ, ಆ ಬಳ್ಳಿ ದೊಟ್ಟ ಸಿನಿಮಾ ಐತಲ್ಲ ನಿರ್ಮಾಣ ದಿಂಚಿ ಈರೆ ಕತೆ ಚಿತ್ರಕಥೆ ಸಂಭಾಷಣೆ ಅಂದ್ ಹಾಂ ಹ್ಞೂ
ಅಂದೊಂದು ಯಾನೆ ಅಂದ ಅಂದ ಆ್ಯಕ್ಟ್ ಬಂತೀನಿ ನಾನು ಆಯ್ತು ಅಂದು ಆಯ್ತು. ಅವು ಎಂಕ್ಲ ದಯಾವತಿಗ್ಲ ಅವು ಪದ ಇತ್ತೀನಿ ದಯಾವತಿ ಚರಣ ಮೆಗೆದಿತ್ತೇರು.
ಹ್ಞೂ ಹ್ಞೂ ಹ್ಞೂ
ಅವು ಎಂಕ್ ಭಾರಿ ಕಮ್ಮಿ ಮಾಡ್ತದೆ ಪಿಕ್ಚರ್.
ಹ್ಞೂ
ಏರು ಏನು ಬಯ್ಯ ಮಲ್ಲಿಗೆ ಎರಡು ಲಕ್ಷ ಇಪ್ಪತ್ತೈದು ಸಾವಿರ ನನ್ನ ಆತನ ಎಂಕ್ ಬಯ್ಯ ಮಲ್ಲಿಗೆ ಆ ಕಾಲೋಡು.
ಆ ಕಾಲೋಡು. ಹಾಂ ಹಾಂ
ಪನ್ನ ಎಂಕ್ ರಡ್ಡರೆ ತಿಂಗಳು ಶೂಟಿಂಗ್ ಆತನು.
ಹ್ಞೂ ಬಯ್ಯಮಲ್ಲಿಗೆ ಬಹುಶಃ ಎಪ್ಪತ್ತ ಐದು ರಾನವತ್ತಿನ ಎಪ್ಪತ್ನಾಲ್ಕು.
ಪನ್ನ ಅವು ಮಸ್ತ್ ಎಂಗ್ಲು ಎಪ್ಪತ್ತ ನಾಲ್ಕು ಎಪ್ಪತ್ನಾಲ್ಕು ಎಂಕ್ ಮಸ್ತ್ ಶೂಟಿಂಗ್ ಯಾನ್ ಪಿದೈ ಓದುತ್ತೆ ಔಟ್ಡೋರ್ ಶೂಟಿಂಗ್ ಕಂಡಬಟ್ಟೆ.
ಹಾಂ ಹ್ಞೂ ಹ್ಞೂ ಹ್ಞೂ
ಬೊಳ್ಳಿ ತೋಟ ಯಾನ್ ಇಂಡೋರ್ ಹೆಚ್ಚ ಮಲ್ತೀನಿ.
ಹ್ಞೂ
ಎಂಕ್ ಮೈಸೂರು ಒಂಜಿ ಸ್ಟುಡಿಯೋ ಒಂಜಿ ಸೆಟ್ಟಿಂಗ್ ತಿಕ್ಕುಂಡು ಮಲ್ಲ ಸೆಟ್ಟಿಂಗ್ ಬೇತೆ ಗುರ್ತು ಬೋತಿನ.
ಹ್ಞೂ ಹಾಂ
ಅಪಗ ಎಂಕುಲು ಸೆಟ್ಟಿಂಗ್ ಏತು ನಾ ಬಾಕಿ ದಾಖಲೆ ಪೂರ ಲಕ್ಷ ಕಟ್ಟ ಅನ್ಪೇರು.
ಹಾಂ
ಎಂಕ್ ಎನ್ನಗೆ ಇದಕ್ಕೆ ಏತು ಕೊರ್ಪಾಗ ಎಂದೇರು ಬಸವರಾಜಿ ಐತದ ಬಾಣರು ತುಳುಕು ಭಾರಿ ಪ್ರೋತ್ಸಾಹ ಕೊಡ್ತೀನಿ ನಾನು.
ಹಾಂ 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 ಹ್ಞೂ
ಯಾನ್ ಸುರುಕು ಸಿನಿಮಾ ದಪ್ಪೆರೆ ಪೋನಾಗ ಎನ್ನಲ್ಲಿ ತಂದು ಪಟ್ಟಾಭಿ ಪ್ರೀಮಿಯರ್ ಸ್ಟುಡಿಯೋಲ್ಲಿ ತಂದು ಪೋಂಡು ಲೆತ್ತೊಂದು ಪೋದು ಪಿದಾಯಿ ಕುಲ್ಯ ಲೈಬ್ರರಿ ಇಜ್ಜಿ ಭಾರಿ ಆ ಜನ ಜೋರ್ದ ಜನ ಪಟ್ಟಾಭಿ ಆಂಡ ಏರ್ಲ ಪರ್ಮಿಷನ್ ಇಜ್ಜಂದು ಲೈಬ್ರರಿ ಇಜ್ಜಿ.
ಹ್ಞೂ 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 ಹಾಂ ಹಾಂ ನಾನು ಹಾಂ
ಅತೊತ್ತು ಪೂರಾಯಿ ಬೊಕ್ಕ ಯಾನು ಪನಗ ಉಡುಪಿದಾರ ಮುಸ್ ಮುಸ್ರಿ ಕೃಷ್ಣ ಮುಸ್ರಿ ಅತ್ತು ಆರೊಂಜಿ ಕುದ್ಯಾದಾರು ಪಿಕ್ಚರ್ ಪೂರ ಮಂತಂತೇರು ಡೈರೆಕ್ಟರ್ ಮಂತಂದು ಆ್ಯಕ್ಟ್ಲ ಮಂತಂದು ಆ ಜನ ಉಡುಪಿದಾರು ಆರು ಉಲ ಇತ್ತೇರು.
ಹ್ಞೂ ಹ್ಞೂ ಹಾಂ ಹಾಂ ಅಂದೆ ಹಾಂ ಹಾಂ ಹಾಂ
ಅತೊತ್ತು ಎಂಗ್ಲೆ ಬಣ್ಣಗ ತುಳು ತಗಲು ಬಣ್ಣ ಆರು ಬಂಡೆ ಬರಡು ಯಾನಲ್ಲ ಬರಡು ಪಾತೇರು ಒಂದು ಬತ್ತ ಏನಪ್ಪ ಬಂದದ್ದು ಏನು ಪಟ್ಟಾಭಿ ಹೇಳಿ ನಾನು ಅವ್ರಿಗೆ ಪಿಕ್ಚರ್ ತೆಗಿಬೇಕೆ ಸರ್ ಅವತ್ತು.
ಹ್ಞೂ ಹ್ಞೂ ಹ್ಞೂ
ಆತ ಬಂತೀನಿ ಬಂತೀನಿ ಎತ್ತು ಬೇಗ ಯಾರ ಮನೆ ಹಾಳು ಮಾಡಿ ಬಿಟ್ಟಿಯಾ, ಹಾಂ ಇನ್ನು ಇವರನ್ನು ಹಾಳು ಮಾಡಲಿಕ್ಕೆ ತಂದಿದ್ಯಾ, ಯಾಕಂದ್ರೆ ನಿನಗೆ ಮಾತ್ರೆ ಕಟ್ಟಿಕೊಟ್ಟವನಿಗೆ ನಿನಗೆ ಎಂಟನಿಗೆ ಮಾತ್ರೆ ಕಟ್ಟಿಕೊಟ್ಟವನಿಗೆ ನಿನಗೆ ಪಿಕ್ಚರ್ ಲೈನ್ ಅಂತ ಕಂಡಪಟ್ಟೆ ಜೋರು ಮಾಡ್ತೀರು.
ಹ್ಞೂ ಓಹ್ ಹಾಂ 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 ಹಾಂ
ಯಾನು ಈ ಜನ ದಾದ ನಿರ್ಪುಣು ಬಂದು ಪೋಡ್ದು ಹೋಯಾನು.
ಹ್ಞೂ
ಐದು ಮತ್ತೆ ಪೋರ್ದು ಮೇ ಪಟ್ಟವೆನ್ನೆ ಕುಟುನು ಮನ್ಪುಜ ಅಂಚಿನ ಜನ ಬಂದು ಐದಕ್ಕೆ ಪಾತಿರ್ ಬಂದು ಬೊಕ್ಕ ಭಾರಿ ಸೈಲೆಂಟ್ ಆನು.
ಹ್ಞೂ ಹ್ಞೂ
ಭಾರಿ ಅರ್ಧ ಗಂಟೆ ಹಿಂಗೆ ಕಮ್ಮಿ ಮಾಡ್ತಿದ್ರು ಪೂರ.
ಓಹ್ ಹಾಂ ಹ್ಞೂ
ಆ ಸೆಟ್ಗೆ ಹಿಂಗೆ ಖಾಲಿ ಐದು ಸಾವಿರ ಕೊಡ್ತೀನಿ ಡಿ ಇಂಗ್ಲೀಷ್ ಶೂಟಿಂಗ್ ಮಾಡ್ತಾರೆ ಲೈಟ್ ಅವನು ಪೂರ ಫ್ರೀ ಐದು ಸಾವಿರ ಆತು ಭಾರಿ ಉಪಕಾರ ಮಾಡ್ತದೆ.
ಓಹೋ ಹೋ ಪೂರ ಹ್ಞೂ
ಬೊಕ್ಕ ಕ್ಯಾಂಟೀನ್ ಹಾಕಲ್ಲ ಎಡ್ಡೆ ಒಣಸ ಒಂದು ಪೂರ ಅವಳ ತಿಂಗಳು ಕಟ್ ತಿಂಗಳು ಬೊಕ್ಕ ಕಾಸು ಕೊಡ್ನಾನು ಅಂಚ ಎಡ್ಡೆ ಉಪಕಾರ ಮಾಡ್ತದೆ.
ಹ್ಞೂ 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 ಹ್ಞೂ
ಹಿಂಗೆ ಬೊಲ್ಲಿ ತೋಟ ಒಂಜಿ ಲಕ್ಷ ಐದು ಸಾವಿರ ಎನ್ನ ಬೊಲ್ಲಿ ತೋಟ ಆತನ ಒಂಜಿ ಲಕ್ಷ ಸಬ್ಸಿಡಿ ಐದು ಸಾವಿರ ಎನ್ನ ಖರ್ಚು.
ಹ್ಞೂ ಹ್ಞೂ ಇನಿಕ್ಲ ಆ ಪದ ತೊಟ್ಟುಗು ಈರ್ನ ಬಳ್ಳಿ ತೋಟದ ಪುದರ್ ಖಂಡಿತ ಅಲ್ಲ ಜನಕ್ಕೂ ನೆನಪಿದ್ದು ನಲ್ಲ ಒಪ್ಪುಂಡವು ಖಂಡಿತವಲ್ಲ ಬಳ್ಳಿ ತೋಟದ ಪದಕುಲ ಅಂಚ. ಹ್ಞೂ
ಅಂದ್ ಅಪ್ಪ ಪದವನ್ನಗ ಅವು ಚರಣ್ ಅಶೋಕ್ ಚರಣ್ ಮಲ್ತೀನಿ ಆರೇನು ಮೈಸೂರು ಆರು ಮೈಸೂರು ಇರ್ತೀರಪ್ಪ ಟ್ರಾನ್ಸ್ಫರ್ ಅದು ಬೊಕ್ಕ ಅರೇ ಕೊರ್ದು ಆರು ಆಡೆ ಮೈಸೂರು ಬರ್ತದೆ ಎಂಗ್ಲು ಒಂಜಿ ಹೋಟೆಲ್ ರೂಮ್ ಉಡುತ್ತ ಬಣ್ಣ ಅಲ್ಪ ಒಂಜಿ ಇಲ್ಲಿ ಹೋಟೆಲ್ ಆ ಹೋಟೆಲ್ ಎಂಗ್ಲು ಅವಲೇ ಬರ್ತದೆ ಪ್ರಾಕ್ಟೀಸ್ ಮಾಡ್ತದೆ ಆರು ಕಂಪೋಸ್ ಮಾಡ್ತೀನಿ ಒಂದು ಆರ್ಲ ಅಶೋಕ್ ಅಶೋಕ್ ಆರ್ನ ಫಲ ಎಲ್ಲ ಎಡ್ಡೆ ರೀತಿ ಮಾಡ್ತೀರಿ.
ಹ್ಞೂ ಹ್ಞೂ ಹಾಂ ಹ್ಞೂ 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 ಹ್ಞೂ
ಬೊಕ್ಕ ಮೆಡ್ರಾಸ್ ಎಂಗ್ಲು ಶೂಟ್ ಅವು ರೆಕಾರ್ಡ್ ಮಲ್ಪೆ ಮೆಡ್ರಾಸ್ ಬಾಯ್ ಮೆಡ್ರಾಸ್ ಪೋನಾಗ ವಿ ಬಿ ಶ್ರೀನಿವಾಸ್ ಜಾನಕಿ ಬೊಕ್ಕ ಬಯ್ಯ ಮಲ್ಲಿಗೆ ಬಾಲಸುಬ್ರಹ್ಮಣ್ಯ ಎಲ್ಲ ಬಂತೀರಿ ಒಂಜಿ ಪದ ಒಂದು ಮೋಕುಲು ಬೊಕ್ಕ ರಡ್ಡು ಪದ ಐಗೆ ನಾನು ಕಮ್ಮಿ ರಾವಡು ಬಂದು ಒಂಜಿ ಐಡಿಯಾ ಮತ್ತೆ
ಹ್ಞೂ ಹ್ಞೂ ಹಾಂ ಹ್ಞೂ ಅಂದ್ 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 ಹ್ಞೂ ಹ್ಞೂ
ಜಾನಕಿನ ಪಿ ಬಿ ಶ್ರೀನಿವಾಸನ ಟ್ರ್ಯಾಕ್ ದೆತ್ತದಿಯೇ ಈ ಅರ್ಧ ಖರ್ಚು ಕೊರಿನಾಗ ಟ್ರ್ಯಾಕ್ ದೆತ್ತಿದ್ರೆ ಅವೇ ಟ್ರ್ಯಾಕಿಗೆ ಜಾನಕಿದ ಬಂಡ್ಪಾಯ ಅಪ್ಪ ಐನೂರು ರೂಪಾಯಿ ಹಾಕ್ಲಿ ಜಾನಕಿ ಮಗಳೇ ಬಣ್ಣಕ್ಕೆ ತುಳುಟು ಇಂಚೆ ಲಕ್ಷ ಗಟ್ಟಲೆ ನಿಂಪೇರು ಎಂಗ್ಲೇ ತುಳುಕು ಬಣ್ಣಮ್ಮ ಒಂದು ಕಮ್ಮಿ ಮಲ್ಪರೆ ಸುರುಟುಕ್ ಪೋದು ರಿಕ್ವೆಸ್ಟ್ ಮಾಡ್ತಾನೆ ಎಂಗುಲು ಅಂಚಿನೆ ಎಂಗೆ ಬಯ್ಯ ಮಲ್ ಬೊಯ್ಯ ಬಯ್ಯ ಮಲ್ಲಿಗೆ ಪಂಡ್ರೆ ಬಯಲ ಅಂಚಿನ ಸುರು ಪೋನಾಗ ಬಂಡೇರು ಒಂದು ಒಂದು ಲಕ್ಷ ಕೊಡಪ್ಪ ಬಂಡೇರು ಐದಕ್ಕೆ ಒಂದು ಲಕ್ಷ ಅಲ್ಲ ಎಷ್ಟು ಅಲ್ಲ ನೀವೇ ಎಷ್ಟು ಕೊಡ್ತೀರಿ?
ಹ್ಞೂ ಹಾಂ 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 ಅಂಚ ಹಾಂ ಕಮ್ಮಿ ಆಪುಂಡು ಅಂದ್ ಹಾಂ ಹ್ಞೂ ಹ್ಞೂ ಹಾಂ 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 ಖಂಡಿತ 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 ಹ್ಞೂ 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 ಹಾಂ ಹಾಂ
ನಾವೊಂದು ಎರಡು ಸಾವಿರ ಕೊಡ್ಬೋದು, ಅದಕ್ಕಿಂತ ಹೆಚ್ಚು ನಮಗೆ ಸಾಧ್ಯ ಇಲ್ಲ ಕೊಡಲಿಕ್ಕೆ.
ಹಾಂ
ನೀವು ನಿಮ್ಮನ್ನು ನಮ್ಮ ತುಳುನಾಡವರು ತುಂಬ ಭಕ್ತಿಯಿಂದ ಪ್ರೀತಿ ಮಾಡ್ತಾರೆ, ಅದಕ್ಕೆ ನೀವೊಂದು ಬಂದು ಆ್ಯಕ್ಟ್ ಮಾಡಿದರೆ ತುಂಬ ನಿಮ್ಮ ಹೆಸರು ಉಳೀತದೆ ಅಂತ ಜಂಪ್ ಹಾಂ ಬರ್ತೀರಿ ಅವರು.
ಹ್ಞೂ ಹ್ಞೂ ಅದೇ ಹಾಂ ಹಾಂ
ಟ್ರೈನ್ ಟಿಕೆಟ್ ಎಲ್ಲ ಕೊಡಿಯಪ್ಪ ಬಂದು ಬರ್ತೀರಿ, ಮತ್ತು ರೂಮು ನನಗೊಂದು ಒಳ್ಳೆಯದು ಕೊಡಿ ಅಂತ ರೂಮ್ ವುಡ್ಲ್ಯಾಂಡ್ಸ್ ರೂಮ್ ಹತ್ಕೊಂಡು ಬೊಕ್ಕ ಎಂಗ್ಲೇ ಭಾರಿ ಬಂಗ ಆಗ್ತಾನೆ ಅಪ್ಪಗ ಪಿಕ್ಚರ್ ಆತ ದುಡ್ಡು ಮಾಡಿದ್ರೆ ಭಾರಿ ಬಂಗ ಆಗ್ತದೆ.
ಹ್ಞೂ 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 ಹ್ಞೂ
ಅವು ಕಷ್ಟಡು ಶೂಟಿಂಗ್ ಮಾಡ್ತಾನದು ಅವನು ತೂದು ಆರು ಆ ಶೂಟಿಂಗ್ ದಪ್ಪ ತೂದು ಏನಲ್ಲಿ ಎತ್ತದು ಬಂದಿರಿ ನೋಡಪ್ಪ ನೀನು ತಲೆ ಬಿಸಿ ಮಾಡಬೇಡ, ನನಗೆ ನೀನು ಮತ್ತೆ ಪಿಕ್ಚರ್ ರಿಲೀಸ್ ಆದ ಮೇಲೆ ಹಣ ಕೊಡು
ಹ್ಞೂ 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 ಕೊಡು. ಹಾಂ ಹಾಂ ಅಂಚ ಖಂಡಿತ ಖಂಡಿತ.
ಎಲ್ಲ ಕೊಡು, ನನಗೊಂದು ರೈಲು ಟಿಕೆಟ್ ತೆಗೆದುಕೊಟ್ಟು ಅಷ್ಟೇ ಸಾಕು.
ಹ್ಞೂ ಹ್ಞೂ ಆ ಕಾಲೋಡು ಸಿನಿಮಾ ಬಲ್ಪುನಂತೆ ಬಂಗ ತಗೊಂಡ ಲೆಕ್ಕದ ಟಾಕೀಸು ಉಪ್ಪುನು
ಆ ಥರ ಅಂದು ಹ್ಞೂ ಅಂದು ಆತ ಸಿನಿಮಾ ಬಲಿಪುಣಕ್ಕೂ ತೂಪಿನಗಳು ಭಾರಿ ಜನ ಇರ್ತೀರಿ ಇತ್ತದ ಲೆಕ್ಕ ಇತ್ತ ಜನಗಳು ಪಿಕ್ಚರ್ ಇಂಚನ್ನು ಅಪ್ಪ ಬಯ್ಯ ಮಲ್ಲಿಗೆ ಒಂಜಿ ಕ್ಯೂ ಕತ್ತ ಬರ್ಪೆ ಅವರಿಗೆ ಅಂದು ಅಪಕ್ಕ ರಡ್ಡು ಟಾಕೀಸ್ ರಿಲೀಸ್ ಮಾಡ್ತದೆ ಎಂಕುಲು ರಾಮಗಾಂಧಿ ಇಲ್ಲ ಸೇಮ್ ಡೇ ರಡ್ಡು ಅದೇ ಬಲಿಪುಂಡು ಇದೇ ಬರ್ಪಿನ ಜನಗಳು ಒಂಜಿ ವಾರ ಮುಟ್ಟ ಸೀಟು ತಿಕ್ಕು ಟಿಕೆಟ್ ತಿಕ್ಕುಜಿ ಆತು ರಶ್ ಆತನು ಆತು ಕಲೆಕ್ಷನ್ಲ ಬೈದನು.
ಹಾಂ ಹಾಂ ಖಂಡಿತ ಖಂಡಿತ. ಅವೇ ಕೆಲವೇ ಕೆಲವು ಸಿನಿಮಾಲು. ಹ್ಞೂ ಜ್ಯೋತಿ ಹಾಂ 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 ಹ್ಞೂ ಹ್ಞೂ ಹ್ಞೂ
ಬೊಕ್ಕ ಅವು ಅವು ನಾಟಕದ ಗುಣ ನಾಟಕದ ಗುಣ ನಾಟಕದ ಅಂಚಿನ ಜನ ಬರ್ತದೆ ಪಿಕ್ಚರ್ ಇಂಚಂದು ತುಕ್ಕ ಬಂತು ಆನೈಪುದು
ಅದೇ ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಈತ ಕೂಡ ಬಯ್ಯ ಮಲ್ಲಿಗೆ ನಾಟಕದ ಬರ್ಪುಣ ಒಂದಾಂಡ ಒಲ್ಪ ಅಲ್ಪ ಒಂದುಂಡು ಬಹುಶಃ ಇನಿಕ್ಲ ಆಪಣದನ್ನ ಒಡೆ ಮಟ್ಟ ಮಂಡ ದುಬೈದಕ್ಕಲು ಬರ್ತದೆ ಏನೋ.
ಅಂದ್ ಅಂದು ಅಂದು ಮೂರು ಅನ್ನತ್ತೆ ಈತ ದುಬೈದ ಅಂಚಿ ಗಲ್ಪುಡು ಹೆಚ್ಚಾಪುದು ಎಂತಕ್ಕೆ ಒಂಜಿ ಯಾನ್ ಮರ ರಡ್ಡು ಸೆಟ್ ಪೋದುತ್ತೇನೆ ಎಡ್ಡೆ ಸೆಟ್ ಉಂಡು ಗಲ್ಪುಡು.
ಹಾಂ ಅಂದೆ ಹ್ಞೂ ಖಂಡಿತ ಖಂಡಿತ.
ದುಬೈದ ಮೂಲು ಬರ್ತದೆ ಟೌನ್ ಹಾಲ್ ಗೊಬ್ಬಿ ಇರ್ತಾರೆ ಅಲ್ತ ಅಕು ಅಕುಲೆ ಖರ್ಚು ಮಾಡ್ತದೆ, ಅಕುಲೆ ಪ್ಲೇನ್ ಟಿಕೆಟ್ ಬರ್ತದೆ.
ಹಾಂ ಅಂದ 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 ಟೌನಲ್ಲಿ ಮಲ್ತೈತೆ.
ಎಂಗ್ಲೊಂಜಿ ಎಂಗ್ಲೇ ಕಾಕಾಜಿ ಬಾರ್ದು ಎಂಗ್ಲೆ ಟೌನ್ ಹಾಲ್ ಅಕುಲೆ ಬುಕ್ ಮಾಡ್ತು ಕೊಡ್ತ ಪಕ್ಕ ಪೂರ ಅಕುಲನೆ ಖರ್ಚು ಅಕುಲು ಬರ್ತದೆ ಒಂಜಿ ಗೊಬ್ಬದ ಪೋಯಿರು ಎಡ್ಡೆ ಸೆಟ್ ಬಂತದೆ ನನಗೆ ಎಂಕ್ ಸಾಧಾರಣ ಒರಿಜಿನಲ್ ಎಂಗ್ಲ ಸೆಟ್ ತೂಯ್ಲೆಕ್ಕನೆ ಆಗ್ತದೆ ಎಡ್ಡೆ ಆ್ಯಕ್ಟರ್ಸ್ ನಮಗೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ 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 ಖಂಡಿತ ಖಂಡಿತ. ಹ್ಞೂ
ಬೊಕ್ಕ ಐದೊಕ್ಕ ಅಬಿದಾವ ಇದ್ದು ಗೊಬ್ಬಿರು ಐದೊಕ್ಕ ಮೂಲು ಗಲ್ಫ್ ಕೂಡ ಒಂಜಿ ಬೇತೆ ಕಂಟ್ರಿ ಅಲ್ಪ ಸುಮಾರು ಕೊಟ್ಟಾಂಡು ಅವು ಅಂದಂದು.
ಹ್ಞೂ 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 ಖಂಡಿತ ಖಂಡಿತ. ಈ ರೀತಿ ಇಂಚೋಗು ದಾಯಿಗೊಂತೆ ಕಮ್ಮಿ ಮಲ್ತಾರೆ ನಾಟಕ ರಚನೆ ಒಪ್ಪರೇವು ಸಿನಿಮಾ ಒಪ್ಪರೇವು.
ಹಾಂ ಹಾಂ ಕಮ್ಮಿ ಬ ಏಜಿದ ಗುಣ ಏಜಿದ ಗುಣ ಅತ್ತು ಕಮ್ಮಿ ಅಲ್ಪರೆ ಮನ್ನ ಎಂಕ್ ಬೇತೆ ಬಿಸ್ನೆಸ್ ತಿರೇತಾತ ಬಂಗ ಆಪುಂಡು ಐತ ವಿಷಯ ನೆತ್ತ ವಿಷಯಕ್ಕೆ ಬರ್ರಿ ಅಪಗ ಅವೇ ಕೆಲಸ ಅಕುಲು ಪೂರ ಎಡ್ಡೆ ರೀತಿಯಲ್ಲಿ ಮಲ್ತು ಆತ ಮಲ್ಪೇರು ಎಂಕ್ ಗೊತ್ತು ಗೊತ್ತಾದಜ್ಜಿ ಎಂಚ ಮಲ್ಪೇರು ಅಕುಲೇ ಮಲ್ತದೆ ಎತ್ತಾತ.
ಹಾಂ ಹಾಂ ಹ್ಞೂ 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 ಹ್ಞೂ
ಆಂಡ ಅಕುಲು ಮುಲ್ತ ಊರ್ದಕುಲು ಕೆಲವು ಜನ ಉಲ್ಲೆರ್ ಎಡ್ಡೆ ಆ್ಯಕ್ಟರ್ಸ್ ಮಕ್ಕಳು ಫಿಲ್ಮ್ ಆ್ಯಕ್ಟ್ ಮಲ್ಪುನಕುಲು.
ಹ್ಞೂ ಹ್ಞೂ
ಐಟ್ ಹೀರೋಯಿನ್ ಮಲ್ತಿನಿ ಒಂಜಿ ಫಿಲ್ಮ್ ಆ್ಯಕ್ಟರ್ ಎಡ್ಡೆ ಮಲ್ತದಲ್ಲ ಹೀರೋ ಮಲ್ತಿ ಹೀರತ್ತು ಒಂದು ವಿಲನ್ ಮಲ್ತೀನಿ ಒಂಜಿ ಕಿಸ್ಸನ್ನ ಜನ ಭಾರಿ ಟಾಪ್ ಟಾಪ್ ಆ್ಯಕ್ಟರ್ ಮಲ್ತು ಎಡ್ಡೆ ಮಲ್ತದ ಅಂಚ ಎಡ್ಡೆ ರೀತಿಯಲ್ಲಿ ಮಲ್ತಿದ್ದೀರ ಅಕುಲು
ಹಾಂ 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 ಖಂಡಿತ ಖಂಡಿತ. ಹಾಂ ಹ್ಞೂ ಆ ನಾಟಕವನ್ನು ಯಾಲ್ನ ಗೊಬ್ಬದ ಯಾಲ್ನ ಹಾಂ ಹ್ಞೂ
ಅಂದೆ. ಅತ್ತ ಅವು ಪಣ್ಣಗ ಹೆಚ್ಚಾದ ಆ್ಯಕ್ಟ್ ಮಲ್ಪಂದಾಗಲು ಐಟ್ ಭಾರಿ ಕಮ್ಮಿ ದುಂಬುದಕುಲು.
ಖಂಡಿತ. ಅವನೇ ಬನ್ನಿ ಹೂವೇಂಜಿ ಯೋಗ ಮಂಡಲದಕುಲು ಅತ್ತಂದ ಹಾಂ
ನಮ್ಮ ಮೇರೆ ಏರು ನಮ್ಮ ಮಿನಿಸ್ಟರ್ನಕುಲು ಕೆಲವು ಜನ ಮಾಡ್ತಾರೆ ಐಟ್.
ಖಂಡಿತ.
ಈರಪ್ಪ ಇಲ್ಲಿ ಮಸ್ತ್ ಅವನು ಮಾಡ್ತೀರಿ ಪಾಠ ಪಾಠ ಮಾಡ್ತೀರಿ.
ಹಾಂ ಹಾಂ
ಬೊಕ್ಕ ರಮಣದಯ್ಯನ ನಾಟಕಗಳು ಪಾಠ ಮಾಡ್ತೀರಿ.
ಹಾಂ ಹಾಂ ಉಮಾನಾಥ್ ಕೋಟೆಯನ್ನು ಪೋಡು ಬಹುಶಃ ಆರ್ಲ ಉಮಾನಾಥ್ ಕೋಟೆಯನ್ನು ಆರ್ಲ.
ಬೊಕ್ಕ ಏರು ಆರು ಸುಮಾರು ಸತಿ ಇಂಚಗುಲ ಮಲ್ತಂತೀರಿ ಆರು ದುಂಬುದಕುಲು ಪೂರ.
ಹಾಂ ಹಾಂ
ಬೊಕ್ಕ ಸ್ವರಕ್ಕೆ ಮಲ್ತಂತೀರಿ.
ಹಾಂ ಹಾಂ
ಬೊಕ್ಕ ಕೆಲವು ಜನ ಮಾಡ್ತೀರಿ. ಧನಂಜಯ ಕುಮಾರ್ ಬಂದಿತ್ತೀರಿ ಸೆಂಟ್ರಲ್ ಮಿನಿಸ್ಟರ್ ಅಂದ ಆರು ಮಲ್ತಿದ್ದೀರಿ ಹೆಚ್ಚಿನ ಮಲ್ತಿದ್ರು ಪನ್ನ ಅಕ್ಲಿಗೆ ಕಾಲೇಜಿಡ್ ಐತ ಅವನು ಮಲ್ಪೋ ಸಂದರ್ಭ ಬರ್ತದೆ ಸೊ ಮಲ್ತೀರಿ.
ಹಾಂ ನನ್ನ ನಂದು ಎಂ ಪಿ ಆದಿತ್ಯರ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಇದು ಡಾಕ್ಟರ್ನಗಳು ಏನಾದ್ರು ಕೆಲವು ಡಾಕ್ಟರ್ನಗಳು ದುಂಬುದಕುಲು ಐದು ಆ್ಯಕ್ಟ್ ಮಲ್ತಿನಕುಲು ಇದ್ದೀರಿ.
ಹ್ಞೂ ಓಹೋ ಹೋ ಹಾಂ
ಇತ್ತದಕುಲು ಮಾತ್ರ ಇದ್ದೀರಿ. ದುಂಬುದಾಗ ಮಸ್ತ್ ಜನ ಲಾಯರ್ನಕುಲು ಡಾಕ್ಟರ್ನಕುಲು ಪೂರ ಅಂಚ ಭಾರಿ ಕಮ್ಮಿ ಐತು ದುಂಬುದ ಆ್ಯಕ್ಟರ್ಸ್ ಮಲ್ಪಂದೆ ಕುಲ್ದಿನ ಬಂದಾಗ.
ಹ್ಞೂ ಖಂಡಿತ ಖಂಡಿತ. ಬೊಕ್ಕೊಂಜಿ ಇತ್ತ ವೈದ್ಯಕೀಯ ಬಂಡ ಐಕ್ ರಾತ್ರಿ ಪಗಿಲಂದಿಜಿ ಪೊರ್ತುಜಿ ಅಂಚ ರೀರು ಒಂಜಿ ಕಡೆಟ್ ಆಯುರ್ವೇದ ವೈದ್ಯರಾದಿತ್ತೊಂದು ಈ ನಾಟಕ ಸಿನಿಮಾ ಒಂದೇ ನಿಂಚ ನೋಲ್ದೊಂದು.
ಹಾಂ ಅವು ಭಾರಿ ಗಮ್ಮತ್ತು ಪನ್ನಗ ಎಂಕುಲು ಪ್ರಾಕ್ಟೀಸ್ ಇಪ್ಪಿನ ರಾತ್ರಿ ಪಗೆಲಿಜ್ಜಿ ಪುಲ್ಯ ಕಾಂಡೆ ನಾಟಕ ಪುಲ್ಯ ಮುಟ್ಟ ಪೋದು ಬರ್ತದೆ.
ಹಾಂ ಹ್ಞೂ ಹಾಂ ಹ್ಞೂ ಹ್ಞೂ ಹ್ಞೂ
ಪುಲ್ಯಾಂಡ ಇಲ್ಲದೆ ಬತ್ತ ಮೀದು ಕ್ಲಿನಿಕ್ ಹೋಗ್ತೀನಿ ಫುಲ್ ಫುಲ್ಲು ನಿದ್ರೆ ಇಜ್ಜಿ ಅಪ್ಪ ಆ ನಮ್ಮ ನಿದ್ರೆ ಗಜ್ಜರು ಅಂತ ಇತ್ತದ ಲೆಕ್ಕತ್ತು.
ಹ್ಞೂ ಆ ನಿದ್ರೆ ಅಜ್ಜಿ. ಹಾಂ ಹಾಂ ಹ್ಞೂ
ಎಂಕುಲು ನಾಟಕ ಬೋದು ಪಗೆಲ್ ಜಪ್ಪೇರು ಎಂಕ್ ಕ್ಲಿನಿಕ್ ಬೋದು ಅಂದ ಬೊಕ್ಕ ಐತ ಎಫೆಕ್ಟ್ ಎಂಕ್ ಓಡಿ ಬೊಕ್ಕ ಪೂರ್ಣ ಬಣ್ಣಗ ಯಾನ್ ಪಿಕ್ಚರ್ ಪೋನ ನಾಲ್ಕು ವರ್ಷ ಕ್ಲಿನಿಕ್ ಬಂದ್ ಮಲ್ತೆ.
ಐಕೆ ಬನ್ನಿ ನಾವು ಏತು ಬಂಗ ನಿಜ. ಹ್ಞೂ ಓ ಹಾಂ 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 ಹ್ಞೂ
ನಾಲ್ಕು ವರ್ಷ ಬಂದ್ ಮಲ್ತೆ. ಬೊಕ್ಕ ಪೋಣ ಪೇಷಂಟ್ ದಾಲ ಹೆಚ್ಚಾಗಿ ಪೂರ ಫಿದಾಯಿ ಪೋಯಿರು ಪೂರ ಕಾಪೆರ ಪೋಯಿಜಿ ಐದು ಬೊಕ್ಕ ಬೇತೆ ಬಿಸ್ನೆಸ್ ಟರ್ನ್ ಆಯ ಕೂಡ ಅಂಚ ಕ್ಲಿನಿಕ್ ಕಮ್ಮಿ ಆದ ಬೊಕ್ಕ ಇತ್ತೆ ಮಲ್ಪುಜಿ ಕ್ಲಿನಿಕ್.
ಹ್ಞೂ ಖಂಡಿತ ಖಂಡಿತ. ಹಾಂ ಹ್ಞೂ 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 ಹ್ಞೂ
ಇತ್ತೆ ಆಫೀಸ್ ಒಂದಿತ್ತೆ ಅವನು ಎನ್ನ ಬೂಕುಲು ಪೂರ ಅವಳು ಬತ್ತಿನಾಗ ಲೆಕ್ಕೋರೊಂದಿಲ್ಲ ಆತೆ ಪ್ರಿಂಟ್ ಆತಿನ ಪೂರ.
ಹಾಂ ಸಾಮಾನ್ಯವಾದ ಬನ್ನಿ ಈ ಇರೆಗ್ ಬನ್ನ ಎರ್ದೆ ಪಂಡಿರ್ ಯಶಸ್ಸು ತೂಯಿನ ರೈಟ್. ಈ ನಾಟಕ ಪೋ ಇತ್ತತ್ತವಲ್ಲ ಅಂತ ದುಂಬುದ ಕಾಲ ನಾಟಕ ಒಪ್ಪಿನೊಂಡ ನಾಟಕದ ನಿಕ್ಕು ನುಪ್ಪು ಕೊರ್ಪಣ ಅಂದ ಕೆನ್ನಕುಲೆ ಮಸ್ತ್ ಜನ ಒಪ್ಪುನು.
ಅವು ಓಡೆ ಮುಟ್ಟ ಬಣ್ಣಗ ನುಪ್ಪು ಕೊರ್ಪಿನ ನಾಟಕ ಪೋಯಿನಾಗ ಪೊಣ್ಣು ಕೊರೆಯರು ಪೊಣ್ಣು ಮದ್ಮೆ ಹಾಂ ಪೊಣ್ಣು ಪೊಣ್ಣು ಕೊನೆಯರು ದಾಯಬಣ್ಣ ಅದೇ ಮುಟ್ಟ ಇತ್ತನ ಅವು ಅಂಚಿನ ಸಂದರ್ಭ ಇತ್ತು.
ಹಾಂ ಖಂಡಿತ. ಹಾಂ ಅಂಚಿತ್ತಿನ ಪೊರ್ತು ಡೀರಿ ಇದಕ್ಕೆ ಬರಡುಂದಾಂಡ. ಹಾಂ ಹಾಂ ಹಾಂ
ನಾಟಕಗಳು ಪನ್ಪಿನ ಈ ತೆಲಿಪುನ ಕಾಮಿಡಿ ಪನ್ಪಿನ ವಲ್ಗಲ್ ಶಬ್ದ ಪಾತ್ರ ಅಂತೇಳಿ ಆಯ್ತು ಡೀಸೆಂಟ್ ಶಬ್ದನೇ ಇತ್ತು.
ಹಾಂ ಇಜ್ ಹಾಂ
ತುಳು ನಾಟಕ ಎಡ್ಡೆಂಚಿನ ತೂವಂತುಜೇರು ಮಾ ಶಾಲೆಯಲ್ಲಿ ಕಾಲೇಜಲ್ಲಿ ತುಳು ನಾಟಕ ಗೊಬ್ಬರ ಬಿಡುವಂತುಜೇರು.
ಹಾಂ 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 ಓ ಹಾಂ
ಅವು ಬಲ್ಲಿ ಬ್ಯಾನ್ ಮಲ್ತಂದ್ರೆ ತುಳು ಪಾತ್ರೆ ಬಲ್ಲಿ ತುಳು ನಾಟಕ ಗೊಬ್ಬರ ಬಲ್ಲಿ ಅವೆಲ್ಲ ಗೊಬ್ಬರ ಇಜ್ಜಿ ಬಂದು ಐದು ಬೊಕ್ಕ ಐನು ಎಂಕುಲು ಆ ಟೈಮ್ ರಾಮಕ್ಕಿರೋಡಿಯನ್ ಯಾನ್ ಕೆ ಬಿ ಭಂಡಾರ್ಲು ಬೊಕ್ಕ ಮಚ್ಚೇರು ಪಾಂಡೇಶ್ವರ ಬೊಕ್ಕ ಕೆ ಎನ್ ಟೈಲರ್ಲು ಬೊಕ್ಕ ಮೇರು ಉಲ್ಲಾಲ ಉಲ್ಲಾಲ ಪಾ ಮಚ್ಚೇರು ಬಂದು ಆರು ಬೊಕ್ಕ ಇತ್ಯಾಕ್ಲು ಪೂರ ಇಜ್ಜೇರು ಬೊಕ್ಕ ಕೆ ಬಿ ಭಂಡಾರಿ ಅಂತಾರೆ ಆರು ಬೊಕ್ಕ ಉಲ್ಲಾಲದ ಮೇರು ಚಂದಾರ್ you are Chandar ಮೊಗಲು ಪೂರ ಎಂಕುಲು ಪೂರ ಅವನೊಂಜಿ ದೂರ ಮಾಡ್ಕೊಂಡು ಎಡ್ಡೆಡ್ಡೆ ನಾಟಕ ಸಾಂಸ್ಕೃತಿಕ ಒಂದು ಎಡ್ಡೆಡ್ಡೆ ಕತೆಗಳು ಬರೋಡು ಸಂಭಾಷಣೆ ಎಡ್ಡೆ ಬರೋಡು ವಲ್ಗಲ್ ಶಬ್ದ ಪಾಡ್ಯ ಬಲ್ಲಿ ಬಂದು ಅಂಚೆ ಎಂಕುಲು ಪೂರ ಅವನು ಎಡ್ಡೆ ರೀತಿಯಲ್ಲಿ ಬರೆಯೊಂದು ಭಯ.
ಹಾಂ ಅದೇ ಹಾಂ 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 ಹ್ಞೂ ಹ್ಞೂ ಕೆ ಎನ್ ಟೈಲರ್ ಹಾಂ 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 ನನ್ನ ಕೆ ಬಿ ಭಂಡಾರಿ. ಹ್ಞೂ ಹಾಂ ಹಾಂ ಹ್ಞೂ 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 ಹ್ಞೂ
ಎಂಗ್ಲ ನಾಟಕದ ಅಂಚಿನ ಕಾಮಿಡಿ ಪನ್ನಗ ಅವು ಖಾಲಿ ಸಂದರ್ಭಕ್ಕೂ ತಕ್ಕವಾಯಿನ ಕಾಮಿಡಿ.
ಹ್ಞೂ
ಆ ಜನಕುಲೆಗ್ ಆ ಕಾಮಿಡಿ ಸೀನನ್ನು ಒಂದು ದೃಶ್ಯನು ತೂದು ಜನಕುಲು ತಿಳಿಪೊಡತ್ತಂದೆ ಕಾಮಿಡಿ ಆಯ್ನ ಡೈಲಾಗ್ ತೂದು ತಿಳಿಪಾರೆ ಜನಕುಲು ಅಂಚೆ ಮಲ್ತಂತ ಇತ್ತೆ ರಾಮಕಿರಣ್ ಎಂಕುಲು ನಾಟಕ ಬರ ಅಂಚಿನೇ ಬರ ಅಂಚ ಡೈಲಾಗ್ ಎಡ್ಡೆ ಸಂಭಾಷಣೆ ಎಡ್ಡೆ ಬರ್ತದೆ ಜನಕುಲು ತುಯ್ಯರ ಶುರು ಮಾಡ್ತೇನೆ.
ಹ್ಞೂ ಹಾಂ ಹ್ಞೂ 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 ಹ್ಞೂ
ವಿದ್ಯಾವಂತರು ತುಯ್ಯರ ಶುರು ಮಾಡ್ತಾರೆ. ಕಾಲೇಜಿಗೆ ಗೊಬ್ಬರ ಶುರು ಮಾಡ್ತಾರೆ, ಮೆಡಿಕಲ್ ಕಾಲೇಜಿಗೆ ಗೊಬ್ಬರ ಶುರು ಮಾಡ್ತಾರೆ, ಹೈಸ್ಕೂಲ್ ಗೊಬ್ಬರ ಪೂರ ಶಾಲೆಯಲ್ಲಿ ಇತ್ತೆ ತುಳು ನಾಟಕನೇ ಗೊಬ್ಬರ ಶುರು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಪನಕ ಕತೆ ಎಡ್ಡೆ ಬರ್ತದೆ ಮಾತಾಡ್ನಲ್ಲ
ಹ್ಞೂ
ಸಂಭಾಷಣೆ ಎಡ್ಡೆ ಬರ್ತದೆ ಜನಕುಲು ಫ್ಯಾಮಿಲಿ ಬತ್ತು ತೂದು ತಿರಿಯೋಡೈನ ಸಂಭಾಷಣೆ ಪಾಡಿಯವು.
ಹ್ಞೂ ಹ್ಞೂ ಬರೆದು ಬರೆದು ಇರುವತ್ತನ ಆಜಿ ತುಳುನಾಟಕಲೇನು ಬರೆಯರು ಐಟಂಜಿ ಆಜಿ ಅದನ್ನು ಪುಸ್ತಕಲ ಆತನದೇ ಅಂದ್ ಇರ್ನ ಈ ಮಾತ ಕೆಲಸವು ಒಂಜಿ ಅಂಜೋನ ಗೆಲ್ಮನಪ್ಪನು ಯಜಮಾನ್ದಿ ಅತಂದ ಇಲ್ಲದ ಪಂಜೋನ ಕೈಟಂದು ಅಂಜಿ ಪನ್ಪೇರು ನಮ್ಮ ತುಳ್ತೆ ಪನ್ಪೇರು ಇರಿ ಇರ್ನ ಯಜಮಾನ್ದಿ ಪೊರೆವು ಅದೇ ಇಲ್ಲದ ಕಲ್ ನಂಜಿ ಸಾಕಾರ.
ಹಾಂ ಆನಂದ ಪ್ರಿಂಟೆಡ್ ಪುಸ್ತಕ ಅಂದು ಎಂಕ್ ಇಲ್ಲಲ್ದಾಗ ಮಸ್ತ್ ಪ್ರೋತ್ಸಾಹ ಆಗ್ತದೆ. ದಯಬಣ್ಣ ಯಾನ್ ಇಲ್ಲಲ್ಲಿ ರಾತ್ರಿ ಬರೀ ತಿನ್ನಿ ಕಮ್ಮಿ ಅಂದು ಅಂಚ ಅದು ಅಗಲ ಐ ಅಂದ್ ಪಗೆ ಪಗೆ ಪಗೆಲ್ಲು ಇದ್ದಕ್ಕೆ ಬೊಕ್ಕ ಐಕ್ ಬಡ್ಡ ದಕುಲು ದಾಲ ಬೇಜಾರು ಮಲ್ತಿಜೆರ್.
ಹ್ಞೂ ಖಂಡಿತ. ಹಾಂ ರಾತ್ರಿ ಎಡ್ಲಜಿ ಪಗೆಲ್ ಎಡ್ಜೆ ಪಗೆಲ್ಡು ವೈದ್ಯಕೀಯ ಅಂಡಿರ್ನ. ಹಾಂ ಹ್ಞೂ
ಇಲ್ಲಲ್ದಾಗ ಮಸ್ತ್ ಪ್ರೋತ್ಸಾಹ ಕೊಡ್ತಾರೆ. ಅಂಡ ಜೋಕುಲು ಪೂರ ಐಕ್ ಬತ್ತಿಜೆರ್.
ಹ್ಞೂ ಹಾಂ ಅಕಲಾದ ಬತ್ತಿಜರೆ ತೀರೆ ಬೊರ್ಚೊಂಡರ.
ಎನ್ನಮೆ ಬೊಚ್ಚು ಬಂದು ದಯ ಬನ್ನಗ ಆಪದ ಪರಿಸ್ಥಿತಿ ಅಂಚತ್ತಂಡು ಸಿನಿಮಾದವಡು ನಾಟಕದ ಪರಿಸ್ಥಿತಿ ಅಂಚತ್ತಂಡು.
ಹಾಂ ಖಂಡಿತ ಖಂಡಿತ. ಹ್ಞೂ
ಅಪಗ ಕಾಸು ಏತು ಮಲ್ಲ ಆ್ಯಕ್ಟರ್ ಅಂದಲ್ಲ ಬಾರಿ ಬಂಗೋಡಿತ್ತೀರು.
ಖಂಡಿತ ಖಂಡಿತ
ಅವು ಆ ಒಂಜಿ Kannada ಇತ್ತೆ ಈತು ಪುಣಲ ಖಾಲಿ ಒಂಜಿ ಬೀರೆಲೆನ್ಕೆ ಮಲ್ಪುಣ ಆತ ಆ್ಯಕ್ಟರ್ಸ್ ನಾಗ ಮಾತ್ರ ಒಂಜಿ ನಿರ್ಮಲ ಹೊಡಿತೀನಿ ಒಂಜಿ ಮರ್ಯಾದೆ ಇಲ್ಲಲ್ಲ ಪಕ್ಕ ಬಾರಿ ತಾಪದ ಎಂಕ್ ತೂತಿನ ಪೂರ.
ಖಂಡಿತ. ಅಂದ್ ಹ್ಞೂ
ಇದಕ್ಕೆ ಎಂದು ಪರ ಇಂಡಿಯನ್ ಎಕ್ಸ್ಪ್ರೆಸ್ ಅಂಪಣ್ಣೆ ಬಂದವರು ಎಡಿಟರ್ ಇದೆ ಬ್ಯಾಂಗ್ಳೂರು ಬಾರಿ ಮಲ್ಲ ಜನ ಆರು ಪಿಕ್ಚರ್ ಎತ್ತೀರು ಆರೂರು ಪಟ್ಟ ಬೇಕು ಡೈರೆಕ್ಟ್ರ್ ಆರೂರು ಪಿ ಆರಂಜಿ ಪಿಕ್ಚರ್ ಐತೆ ಪುದಾರ್ ಗೊತ್ತುಜಿ ಯಾನ್ನಪ್ಪ ಮೈಸೂರು ಶೂಟಿಂಗ್ ಒಂದುಂಡು ಆರ್ನ ಅರೇನ ತೂಯಿ ಅವಳು ಮೈಸೂರು ಆರು ಫುಲ್ಲು ಶೂಟ್ ಪಾಡೋನು.
ಅಂದ್ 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 ಖಂಡಿತ. ಹಾಂ ಹ್ಞೂ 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 ಹ್ಞೂ
ಎಂಕ್ ಯಾನೊಂಜಿ ದಿನ ತುಣ ಎಂಕ್ ಆ ಜನ ಬೊಕ್ಕೊಂಜಿ ಜನ ಅವು ಅಂಪಣ್ಣೆ ಬಣ್ಣ ಆರೇ ಬಂದು ಯಾನು ಪುಲ್ಯಕಾಂಡೆ ಪೋನಾಗ ಒಂಜಿ ಅಂಗಡಿ ಇರ್ದಾರು ಲಕ್ಕದು ಅಂಗದ ಬಾಕಿ ಲಕ್ಕದು ಆರ್ನ ಕೋಟುನು ಮ ಕುರ್ತುದು ಪಾಡೊಂದುಲ್ಲೆರ್ ಕೋಟು ಕೋಟುನು ಅರಿಕ್ ಪಾಡ್ದು ದಿತ್ತೊಂತೀನಿ ಪಿಕ್ಚರ್ ದಿತ್ತದು ಅಡೆ ಮುಟ್ಟ ಮೂಜಿ ದಿನ ದಂಡ ಬಲ್ತದ ಪಿಕ್ಚರ್ ಪೂರ ಇಲ್ಲು ಪೋಂಡು ಆರ್ನ ಬೊಡೆ ಜೋಕುಲು ಪೂರ ಬುಡ್ದು ಪೋಯೆರ್ ಮಾತ ಪೋಯೆರ್ ಓಲ ಬರಿ ಜೋಕುಲು ಒಂಜಿ ಆನ ಪೂರ ದಾಲಜ್ಜಿ ಬಣ್ಣ ಆಯ್ತದ್ದು ಇಲ್ಲು ಬಿತ್ತಲಜ್ಜಿ ಬಣ್ಣಗ ಆ ವ್ಯವಸ್ಥೆ ಬತ್ತು ಪೋಪುಂಡು.
ಹಾಂ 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 ಅಯ್ಯೋ ಶೀ ಶೀ ಅಂಚಿನ ಪರಿಸ್ಥಿತಿ ಹಿಡಿದು ಹ್ಞೂ ಹ್ಞೂ ಓ ಹಾಂ ಹ್ಞೂ ಹ್ಞೂ ಖಂಡಿತ ಖಂಡಿತ.
ಅಂಚಾದ ಜೋಕುಲಿಗೆ ನಾವು ಏಕ್ ಪ್ರೋತ್ಸಾಹ ಕೊರ್ಚಿ ಆಗ ವಿದ್ಯಾಭ್ಯಾಸ ಗುರಿ ಅತ್ತಂದೆ ಎಂಕ್ ಮೂಜಿ ರಡ್ಡ್ ಆಣುಲು ಒಂಜಿ ಪೊಣ್ಣು.
ಹ್ಞೂ ಹಾಂ ಏತು ಜೋಕುಲು ಹ್ಞೂ
ಮಗಲ್ ಏನಪ್ಪ ಇದು ಪ್ರೊಫೆಸರ್ ಆದ ಬೊಕ್ಕ ಮಗೆ ರಡ್ಡ್ ಜನ ಇಂಜಿನಿಯರ್ ನಕುಲು ಬೊಕ್ಕ ಮರ್ಮಲಲ್ಲು ರಡ್ಡ್ ಜನ ಅಕುಲು ಒರ್ತಿ ಡಾಕ್ಟ್ರೆ ಬೊಕ್ಕ ಒರ್ತಿ ಡಾಕ್ಟ್ರೇಟ್ ತಿಕ್ಕುದುಂಡು ಮುರಾನಿ ಅಂದ್ ಒಂದು ಆಲತೆ ಇಂಜಿನಿಯರಿಂಗ್ ಕಾಲೇಜ್ ಮೂಲು ಜೋಸಫ್ ಪ್ರೊಫೆಸರ್ ಆದಿಲ್ಲ ವಾಮಂಜೂರು.
ಹಾಂ ಹಾಂ ಹ್ಞೂ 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 ಓ ಓಕೆ ವಾಮಂಜೂರು. ಸರಿ, ಈರೆಗ್ ಬೋಡ್ತಿನಾತ್ ಪ್ರಶಸ್ತಿ ತಿಕ್ಕದನ್ನು ತಿಕ್ಕೋಡಾಯಿ ನಾನೇ ಅವು ಕೇಂದ್ರ ನಾಟಕ ಅಕಾಡೆಮಿ ಉಪ್ಪರೆ ವತಂದಾಂಡ ಸರಿ ವಿಶ್ವೇಶ್ವರ ಪ್ರಶಸ್ತಿ ಉಪ್ಪರೆ, ತೌಳವ ಪ್ರಶಸ್ತಿ ಉಪ್ಪರೆ, ಕುವೆಂಪು ಕಲಾರತ್ನ ಪ್ರಶಸ್ತಿ ಉಪ್ಪರೆ, ಅತಂದಂಡ ರಾಜ್ಯೋತ್ಸವ ಪ್ರಶಸ್ತಿ ಉಪ್ಪರೆ, ಚಿತ್ರ ಬೋಡ್ತಿನಾತ್ ಪ್ರಶಸ್ತಿ ತಿಕ್ಕದನ್ನು ಆ ಪ್ರಶಸ್ತಿಲಿ ಪುರ ಇನ್ನು ನಾಡೋದು ಬೈದಿ ನೀರಾದ ಪೋತಿನತ್ತು ಖಂಡಿತವಾದ್ಲ. ಆ ಹ್ಞೂ
ಅವು ಎಂಕ್ ಏನ ದೋಸ್ತಿನಕುಲೇ ಪನ್ನಗ ಒಂದು ನಾಟಕರ ಕರ್ನಾಟಕ ನಾಟಕ ಒಂದು ನಾಟಕ ಪ್ರಶಸ್ತಿ ಅವು ಕೆ ಟೈಲರ್ ಎಂಕ್ ಒತ್ತಾಯ ಮಲ್ತದು ಅಕುಲ ಒಂದು ಮಲ್ತದು ಕೊರಡು ಬಂದು ಆರ್ನ ಟೈಮ್ ಆರು ಕೊರ್ಪದೀನಿ ಯಾನಾರ ಭಾರಿ ಕ್ಲೋಸ್ ಇರುತ್ತೆ ಕೇಂದ್ರ.
ಹ್ಞೂ ಹ್ಞೂ ಕೇಂದ್ರ ನಾಟಕ ಅಕಾಡೆಮಿ. ಹ್ಞೂ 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 ಖಂಡಿತ ಖಂಡಿತ. ಹಾಂ
ಆದ್ರೆ ಒಂಜಿ ಒಂಜಿ ஒரு రెండు ಮೂರು ದಿನ ಏನಾಯ್ತದೆ ಬರಂದಿಜ್ಜಿ ಮೂಲು ಅಂದು ಎನ್ನ ಆಫೀಸ್ ಬರ್ತದೆ ಎಂಕುಲು ಕುಲ್ದು ಒಟ್ಟಿಗೆ ಪಾತೆರ್ದು ಬೊಕ್ಕ ಏನು ಲಾಲ್ ಬಾಗಿಲು ಬಿಡ್ಪಿನಿ ನಾನು ಅಲ್ತದ್ದು ಅರ್ಪಿ ಪೋಪಿನಿ ಎಂಕುಲು ಬ್ಯಾಂಗ್ಳೂರು ಪೋಣಲ ಪೂರ ಒಟ್ಟಿಗೆ ಪೋಂತ ಯಾನ್ ಆರ್ಲ ಅದು ಸೈಪಿನ ಅದೇ ಮುಟ್ಟಲ ಎಂಕುಲು ಭಾರಿ ಪ್ರೀತಿ ಇತ್ತ.
ಓ ಹ್ಞೂ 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 ಒಟ್ಟಿಗೆ ಇರ್ತಾರೆ. ಹ್ಞೂ
ಅಪ್ಪಗ ಕಲಾವಿದರ್ನಕುಲು ಏರ್ಲ ಕೋಪಡು ಬಂದಿಜ್ಜಿ ಎಂಕುಲು ಇತ್ತೆ ಆ ನಾಟಕ ಬರೆಪುಂಡು ಯಾನ್ ಬರೆಪುನ ರಾಮಕಿರೋಡಿನಿ ಕೆ ಬಿ ಕೆ ಬಿ ಭಂಡಾರ್ಲು ಮಚ್ಚೇರು ಎಂಕುಲು ಹೋದ ಪಾತೆರೊಂತ ಅದನ್ನು ಬ ಹಾಂ ಪಂಡಗ ಒಂದು ಕೇನು ಅಂತ ದಾಲ ಹೆಚ್ಚು ಕಮ್ಮಿ ಇತ್ತು ನನ್ನ ಅಕುಲು ಎಂಚ ಅಲ್ಪ ತಿದ್ದೊಲಿ ದಾದ ಮಲ್ಪೊಲಿ ಬಂದು ಅಕುಲು ಅಂಚಿನೆ ಎಂಕುಲು ನಾಟಕ ಬೈದಾರೆ ತುಯ್ಯಾರೆ ಎಂಚ ಉಂಡು ದಾದ ಇಂದ ರಿಪೋರ್ಟ್ ಕೇನೊಂದಿತ್ತೀರು ಅವು ಮಕ್ಷರೊಡತ್ತು ಪ್ರೀತಿಡು ಅಂದ ಪಂಡ ಎಂಕ್ಲೆ ಕಾಂಪಿಟೇಷನ್ ಅಂಚಿನ ಐದು ದಿನಕ್ಕೆ ಎಡ್ಡೆ ಮಲ್ಪೊಡು ಎಡ್ಡೆ ಬರೆಯೋಡು ಎಡ್ಡೆ ಮಲ್ಪೊಡು ಎಡ್ಡೆ ಬರೆಯೋಡು ಒಂದು ಇತ್ತ ಒಂದು ಒಂದು ಆಯನ ತೊರ್ಪ ತಿತ್ತುಪಾಡು ಒಂದು ಆ ಟೈಮ್ ಏರ್ಲ ಅಂಚಿನ ಅವು ಅಂಚಿನ ಅಂಚಿನ ಮನುಷ್ಯ ಒಂದು ಭಾವನೆ ಆ ಟೈಮ್ ಆ ಕಲಾವಿದರುಗಳ ತಿಜಿ.
ಹ್ಞೂ ಹ್ಞೂ ಹಾಂ ಸ್ಪರ್ಧೆ ಬಂಡ ಆರೋಗ್ಯಕರ ಸ್ಪರ್ಧೆ ಇಚ್ಚ ಹ್ಞೂ ಓ ಹಾಂ ಹ್ಞೂ ಹ್ಞೂ ಖಂಡಿತ ಖಂಡಿತ ಖಂಡಿತ. ಹ್ಞೂ ಆಯನ ದೊಂಕುದು ಆಯನ ಬೆರಿಮಿತ್ತದು ಯಾಕೊಂದು ಯಾನ್ ಮಿತ್ತು ಬರೈಜಿ. ಹಾಂ ಹಾಂ ಖಂಡಿತ
ಬೊಕ್ಕ ಈರಪ್ಪ ಒಂಜಿ ಪಂಡರು ಈ ತುಳು ನಾಟಕಕ್ಕೂ ಇಲ್ಲ ದಕುಲು ಪೂರ ಒಂದು ಅಕಲ ಬದುಕು ಪೂರ ಒಂತೆ ಕಷ್ಟ
ಖಂಡಿತ.
ಖಂಡಿತ.
ಯಾನವು ನಿಜವಾದ ಒಪ್ಪೆ ದಯಬಣ್ಣಗ ತುಳು ನಾಟಕ ಪನ್ಪಿನ ಜೀವಮಾನಡು ಆಯ ಕಸಬೊಂದು ತೊಂದರೆ ಬಲ್ಲಿ ಆಯೆ ಆ ಟೈಮ್ ಇತ್ತೆ ತೊಂದರೆ ಅಂದ್ ಆ ಟೈಮ್ ಕಸಬುಂದೆ ತೊಂದರೆ ಪೋಯಿನಿ ದಯಬಣ್ಣ ಐಟ್ ದು ಒಂತೆ ಹಾಲು ಬುದ್ಧಿ ಬರ್ಪಿನ ಪಾರಿ ಹಾಲು ಬುದ್ಧಿ ಬಂದಾಗ ಈ ಪರ್ಪಿನ ವಿಷಯ ಮಸ್ತ್ ಒಂದು ವಾಪಸ್ ಜನಕುಲು ಪೂರ ಅವು ಅಕುಲು ಅವು ತುಳು ಕಲಾವಿದರಿಂದತ್ತು ಕಲಾವಿದರ ನಕ್ಲೆ ಅವು ಚಟ ಕೆಲವೊಬ್ಬರ ಅವು ಪರ್ಪು ಕೆಲವು ಜನ ಲಿಮಿಟ್ ಅಂದ್ ಕೆಲವು ಜನ ಅಂದ್ ನಿದ್ರೆಜ್ಜಿ ಬೊಕ್ಕ ಅಕ್ಲೇನು ಪರ್ಪವೇರು ಅಕ್ಲೇನು ಹಾಲು ಸಾದಿ ಕನಪೇರು ಅವು ಇತ್ತೆ ಮ ಇಷ್ಟೇ ಮ ಇತ್ತೆ ಏರ್ಲ ಏರ್ಲ ಒತ್ತಾಯ ಮಲ್ಪೆರೆಜ್ಜಿ ಅಂದ್ ಇತ್ತೆ ಪೂರ ಏರ್ಲ ಒತ್ತಾಯ ಮಲ್ಪ ಏರ್ಲ ಕೆಲವು ಇತ್ತೆ ತೆರಿಯೊಂದೇರು ಪೂರ ಅಗ್ಲ ಅಗ್ಲು ತೆರಿಯೊಂದೇರು ಆ ಟೈಮ್ ಇತ್ತು
ಹ್ಞೂ ಖಂಡಿತ. ಇತ್ತೆ ಇತ್ತೆ ತೊಂದರೆ ಹ್ಞೂ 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 ಅಂದ್ರೆ ರಾತ್ರಿ ಅಂದಿಜ್ಜಿ ಪಗೆಲ್ ಅಂದಿಜ್ಜಿ. ಹ್ಞೂ ಮತ್ತು ಪರಿಸ್ಥಿತಿ ಬಹುಶಃ ಅಂಚ ಆಪುಂಡು, ನಿದ್ರೆಜಿ ಸರಿ ಕಟ್ಟು. ಹ್ಞೂ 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 ನಾನು ಇತ್ತೆ ಬಹುಶಃ ಒಂಚೂರು ಮಸ್ತ್ ಬದಲಾತನ ಆ ವಿಷಯ ದಾಲ. ಖಂಡಿತ ಖಂಡಿತ. ಹಾಂ ಹ್ಞೂ ಇತ್ತೆ ತುಳು ರಂಗಭೂಮಿ ಆಡು ಸಿನಿಮಾಡು ಭಾರಿ ಭಾರಿ ಬುಲೆದು ನೆಲ್ಲೆಕ್ಕೋಡು.
ಅಂದ್ ದಯಬಣ್ಣಗ ಆ ಟೈಮ್ಡು ಪೊಣ್ಣುಲು ನಾಟಕ ಆ್ಯಕ್ಟ್ ಮಲ್ತಂಡ ಅಲ್ಲಿಗೆ ಮದ್ಮೇರೆ ಭಾರಿ ಕಷ್ಟ ಇತ್ತೆ ಅಂಚ ಅಜ್ಜಿ.
ಹಾಂ ಖಂಡಿತ ಖಂಡಿತ. ಹ್ಞೂ ಖಂಡಿತ. ಇರಡ ಕೇನ್ನಂಚಿತ್ತಿನ ಸಂಗತಿಲು ಖಂಡಿತವಾದ್ಲ ಮಸ್ತುಂಡು, ಬೋಡ್ತಿನ ತೆರೆಯೋನಂಚಿತ್ತಿನ ಅಗತ್ಯಲ ಉಂಡು. ಅಂಡ ಇನಿತ ಎಗ್ಗೆರ್ದ ಅಗಪನಂಚಿತ್ತಿನ ಪೊರ್ತು ಕೈತಲೆತ್ತದನು ಇರು ಮಲ್ದಿನ ತುಳು ಅಪ್ಪೆನ ಚಾಕಿರಿ ತುಳು ರಂಗಭೂಮಿನ ಬೊಲ್ಲೆನ ಬೊಲ್ಕಿರಿ ಮಲ್ದಿನಂಚಿತ್ತಿನ ಇರ್ನ ಆ ಒಂಜಿ ವಿಚಾರ ಖಂಡಿತವಾದ್ಲ ನನ್ನ ತುಳುವೆರ್ ನೆನಪು ದೀಪಿನಂಚಿತ್ರನೆ. ಉಡಲಗಂತದ ಪಾತೆರನ್ನು ನಮ್ಮ ದುಂಬತಿ ಕಡಿದಿನಂಚಿತ್ತಿನ ಇರೆಗ್ ನಮ್ಮ ಸೋದರ ಸಿರಿ ತುಳು ಯಜ್ಞದ ಮಾತ ಬಂದುಲ್ನ ಪರವಾದ ಇರೆಗ್ ಉಡಲಗಂತದ ಸೊಲ್ಮೆನ್ ಸಂದಾದ.
ನಮಸ್ಕಾರ. ಓಕೆ ನಿಕ್ಲೆಲ ಎನ್ನ ಇಲ್ಲ ಇಡೆ ಮುಟ್ಟ ಬರ್ತದೆ ಎನ್ನ ಟಿ ವಿ ದಾಕಲು ಆಯ್ತಾ ಮಾತೆರೆಗ್ಲ ಎನ್ನ ನಮಸ್ಕಾರಗಳು. ಇರೇಗ್ಲ ಬರ್ತದೆ ಎನ್ನ ಇಲ್ಲ ಬರ್ತದೆ ಎನ್ನ ಇಂಟು ಮಂತ್ ಇರೇಗ್ಲ ಎನ್ನ ನಮಸ್ಕಾರ ಮಾತೆರೆಗ್ಲ.
ಮೊದಲೇ ಸಾಧಕಿಯರ್ನ ಬದುಕು ಪಂಡ ಕಡಲ ಬರಿತ ಚಂಡಿ ಪೊಯೆಡು ನಡತಿಲೆಕ್ಕ ಅಂದು ಪನ್ಪೆಡ್ ಪಂಡ ನಡತಿನ ಸಾದಿಡು ಕಾರ್ದ ಮುಟ್ಟದ ಗುರ್ತಲು ಪುಣಿಗೆ ಅಂಚಿತ್ತಿನ ಪಜ್ಜೆ ಗುರ್ತಲೇನು ಒಕ್ಕುದು ಅಕಲ್ನ ಬದುಕದ ವಿಚಾರವನ್ನು ತೆರಿಪೋನ ಚಿತ್ತನ ಪ್ರಯತ್ನ Chandana Vahini ಅರ್ಪಣೆ ಮಲ್ಪಚಿತ್ತನ ಸೋದರ ಸಿರಿ ತುಳು ಯಜ್ಞದ ಈ ಒಂಜಿ ಸಂಚಿಡ್ ಮಲ್ತಿಲೆ ಕಾಂಡು ನನಲಾತ ಸಾಧಕಿಯರು ನಮ್ಮ ದುಂಬಿದ ಕೊಡಲ್ಲರು ಅಕಲಿನ ದುಂಬುದ ಎಗ್ಗೆಲೆಡು ನಿಕಲ ದುಂಬದಿ ಕಡೆ ಪೊಲ ಮಲ್ಪರೆಲ್ಲ ಕಾತೊಂದುಪ್ಲೆ ಮಾತೆರೆಕ್ಲ ಸೊಲ್ಲ.